Hello friends, welcome to my channel S K Garden Tips. ನಾನು ಸುಮತಿ. ಇವತ್ತಿನ ನಮ್ಮ ವಿಡಿಯೋ terrace garden ಬಗ್ಗೆ ಹೇಳ್ತೀನಿ ನಾನು ನಿಮಗೆ. ನನ್ನ ಟೆರೆಸ್ ಫಸ್ಟ್ ಹೇಗಿತ್ತು ಅಂತ ನಿಮ್ಗೆ ತುಂಬ ಜನರಿಗೆ ಗೊತ್ತಿರ್ಬೋದು. ಇಲ್ಲಿದ್ದವ್ರು ಒಂದ್ಸತಿ ಲಿಂಕ್ ಕೊಡ್ತೀನಿ ನೋಡಿ. ಆಮೇಲೆ ಊರಿಗೆ ಹೋಗಿ ಬರೋರಷ್ಟಕ್ಕೆ ಯಾವ ಥರ ಒಣಗೋಗಿತ್ತು ಅಂತ ಅದ್ರ ಬಗ್ಗೆ ಕೂಡ ನಾನು ಕಂಪ್ಲೀಟಾಗಿ ವಿಡಿಯೋ ಮಾಡಿದ್ದೆ. ಅದನ್ನು ಕೂಡ ನಾನು ಲಿಂಕ್ ಕೊಡ್ತೀನಿ, ಒಂದ್ಸತಿ ನೋಡಿ. ಇವಾಗ ಹೇಗಿದೆ ಅಂತ ನಾವು ನೋಡೋಣ. ಅಂದರೆ ಊರಿಂದ ಬಂದ್ರ ಮೇಲೆ ನಾನು ಇದಕ್ಕೆ ಯಾವ್ಯಾವ ಕೇರ್ ತಗೊಂಡಿದ್ದೀನಿ, ಯಾವ್ಯಾವ ಥರ ಈಗ ಇದೆ ಅನ್ನೋದ್ರ ಬಗ್ಗೆ ನಿಮ್ಗೆ ಪರಿಚಯ ಮಾಡ್ಕೊಡ್ತೀನಿ. ಸ್ವಲ್ಪ ಲೆಂಗ್ತಿ ಆದ್ರೂ ಅಡ್ಡಿಲ್ಲ, ಸ್ವಲ್ಪ ತಾಳ್ಮೆಯಿಂದ ನೋಡಿ, ಓಕೆನಾ? ಸರಿ ನೋಡಿ, ಇಲ್ಲಿ ಕನಕಾಂಬ್ರ ಗಿಡ ಆದ್ರೆ ಫ್ರೆಶ್ ಆಗಿ ಹೂವು ಆಗ್ತಾ ಇದೆ. ಆ, ಅಂದ್ರೆ ಯಾವ್ದ್ಯಾವ್ದು ಸತ್ತೋಗಿದೆ, ಯಾವ್ದ್ಯಾವ್ದು ಚೆನ್ನಾಗಿ ಬಂದಿದೆ ಅನ್ನೋದ್ರ ಬಗ್ಗೆ ನಾವು ಡಿಸ್ಕಸ್ ಮಾಡೋಣ ಈ ವಿಡಿಯೋದಲ್ಲಿ. ಇದಕ್ಕೆ ಕೆಲವೊಂದು ಟಿಪ್ಸ್ ಕೂಡ ನಾನು ಫಾಲೋ ಆಗಿದ್ದೆ, ಅದನ್ನ ನಿಮ್ಗೆ ಹೇಳ್ತೀನಿ ನೋಡಿ. ಇದು ಪಪ್ಳೆ ಗಿಡ, ಇದು ತುಂಬಾ ದೊಡ್ಡದಾಗಿತ್ತಂತ ಕಟ್ ಮಾಡಿದ್ದೆ. ಕಟ್ ಮಾಡಿದ ಮೇಲೆ ಚಿಗುರು ಬಂದ್ಬಿಟ್ಟು ಈಗ ಹೂವು ಆಗ್ತಾ ಇದೆ, ನೋಡ್ಬೇಕಿನ್ನ. ಇದು ನೋಡಿ ತೊಂಡೆ ಪೂರ್ತಿ ಬಾ ಎಲ್ಲ ಅದು ಕಂಪ್ಲೀಟ್ ಆಗಿ ಒಣಗಿ ಹೋಗ್ಬಿಟ್ಟಿತ್ತು. ಆ ಒಣಗಿದ್ದೆಲ್ಲ ಕಟ್ ಮಾಡಿಬಿಟ್ಟು ಬೋಡ ಸ್ವಲ್ಪ ಲೂಸ್ ಮಾಡಿಬಿಟ್ಟು ಒಂಚೂರು ಗೊಬ್ಬರ ಹಾಕಿದ್ದೆ, ತುಂಬಾ ಚೆನ್ನಾಗಿ ಬರ್ತಾ ಇದೆ. ಹಾಗೆ ಇದು ನೋಡಿ ಪೇರ್ಲೆ, ಇದು ಕೆಂಪು ಅಂದ್ರೆ ಕೆಂಪಲ್ಲ, ಒಂಥರ ರೋಸ್ ಕಲರ್ದು ಅನ್ಕೊಂತೀನಿ. ಅದು ಬಿದ್ದು ಹುಟ್ಟಿದ್ದು ಬೀಜ ಚೆನ್ನಾಗೇ ಇದೆ. ಹಾಗೆ ಬದನೆ ಗಿಡ ಎಲ್ಲ ಬಂದಿತ್ತು, ಅದನ್ನೆಲ್ಲ ನೆಟ್ಟಿದ್ದೀನಿ. ಎಲ್ಲ ಗಿಡದಲ್ಲಿ ಎಲ್ಲ ಪಾಟಲ್ಲಿ ನೆಟ್ಟಿದ್ದೀನಿ ನೋಡಿ. ಇದು ಆ ನಮ್ದು ಕೆಂಪು ಹರಿವೆ ಸೊಪ್ಪು. ಇದು ಎಲ್ಲ ಒಣಗಿ ಹೋಗ್ಬಿಟ್ಟಿತ್ತಲ್ಲ, ಆದ್ರೆ ಎಲೆ ಮಾತ್ರ ಚೆನ್ನಾಗೇ ಇದಾಯ್ತು. ಆದ್ರೆ ಬೀಜಕ್ಕೋಸ್ಕರ ಅಂತ ತೆಗಿಲಿಲ್ಲ, ಹಾಗೆ ಇಟ್ಟಿದ್ದೀನಿ ಕೆಂಪು ಹರಿವೆ ಬೀಜಕ್ಕೋಸ್ಕರ. ನೋಡಿ ಇದು ನೋಡಿ ಕಂಪ್ಲೀಟಾಗಿ ಒಣಗೋಗ್ಬಿಟ್ಟಿತ್ತು ಪುದೀನ. ಆ ನಾನು ತುಂಬಾ ಬೇಜಾರು ಮಾಡ್ಕೊಂಡ್ಬಿಟ್ಟಿದ್ದೆ, ಎಷ್ಟೋ ವರ್ಷದ ಮೇಲೆ ನನ್ನ ಹತ್ರ ಬದುಕಿತ್ತಲ್ಲಪ್ಪ, ಹೋಯ್ತಲ್ಲಪ್ಪ ಅಂದ್ಕೊಂಡಿದ್ದೆ. ನೋಡಿ ಈಗ ಮತ್ತೆ ಪುನಃ ಚಿಗುರು ಬಂದಿದೆ, ಸೂಪರ್, ತುಂಬಾ ಖುಷಿ ಆಯ್ತು. ನಾನು ಅದಕ್ಕೆ ಎರಡು ಹೊತ್ತು ನೀರು ಹಾಕ್ತಾ ಇದ್ದೆ ಗಿಡಗಳಿಗೆಲ್ಲ. ಎರಡು ಹೊತ್ತು ನೀರು ಹಾಕಿ ಸ್ವಲ್ಪ ಅದಕ್ಕೆ ಲಿಕ್ವಿಡ್ ಫರ್ಟಿಲೈಸರ್ಸ್ ಎಲ್ಲ ಮಾಡಿ ಹಾಕಿದ್ರ ಮೇಲೆ ತುಂಬಾ ಚೆನ್ನಾಗಿ ಗ್ರೀನ್ ಕಲರ್ ಆಗಿ ಬರ್ತಾ ಇದೆ ಇವಾಗ. ನೋಡಿ ಇದು ಎಲ್ಲ ಒಣಗಿ ಹೋಗ್ಬಿಟ್ಟಿತ್ತು ಕನಕಾಂಬರ ಗಿಡ ಎಲ್ಲ. ಆ ಒಣಗಿದ್ದೆಲ್ಲ ಕಟ್ ಮಾಡಿಬಿಟ್ಟಿದ್ದೀನಿ. ಕಟ್ ಮಾಡಿದ ಮೇಲೆ ಇದಕ್ಕೊಂದು ಸ್ವಲ್ಪ ಲಿಕ್ವಿಡ್ ಫರ್ಟಿಲೈಸರ್ಸ್ ಹಾಕಿದ್ರಿಂದ ತುಂಬಾ ಚೆನ್ನಾಗಿ ಚಿಗುರು ಬರ್ತಾ ಇದೆ. ಈ ಅರಳಿ ಗಿಡಕ್ಕೆ ಮಾತ್ರ ಏನೂ ಆಗಿರ್ಲಿಲ್ಲ, ಚೆನ್ನಾಗೇ ಇತ್ತಿದು. ಈ ಯಾವಾಗ್ಲಾಗ್ಲೇ ಬೋನ್ಸಾಯಿ ಮಾಡ್ತಾ ನಾವು ಈ ದೊಡ್ಡ ದೊಡ್ಡ ಮರನ ಕೆಳಗಡೆ ಆ ಸ್ಟ್ಯಾಂಡ್ ಮೇಲೆ ಇಡ್ಬೇಕು. ಇಲ್ಲ ಅಂತ ಹೇಳಿದ್ರೆ ಏನಾಗುತ್ತೆ ಅಂತ ಹೇಳಿದ್ರೆ ಕೆಳಗಡೆ ಬೇರ್ ಹೋಗ್ಬಿಟ್ಟು ಮನೆ ಇದು ಟೆರೆಸ್ಸಿಗೆ ಪ್ರಾಬ್ಲಮ್ ಆಗುತ್ತೆ, ಓಕೆನಾ? ಹಾಗೆ ಇದು ನಿತ್ಯ ಪುಷ್ಪ ಎಷ್ಟು ಚೆನ್ನಾಗಾಗಿದೆ ನೋಡಿ, ಪೂರ್ತಿ ಒಣಗೋಗಿತ್ತಿದು. ಆ, ಎಲ್ಲ ಸತ್ತೋಯ್ತು ಅಂದ್ಕೊಂಡಿದ್ದು ಮತ್ತು ಪುನಃ ಚಿಗುರು ಬಂದಿದೆ. ನಂಗಂತೂ ತುಂಬಾ ಖುಷಿ ಆಗ್ತಾ ಇದೆ. ಹಾಗೆ ಕೆಸಿನ ಗಡ್ಡೆದೆಲ್ಲ ಆ ಎಲ್ಲ ಒಣಗಿ ಹೋಗಿತ್ತು. ಅದನ್ನ ಒಣಗಿ ಹೋಗಿ ಸ್ವಲ್ಪ ತೆಗೆದ್ಬಿಟ್ಟು ಬೇರೆ ಪಾಟಲ್ಲಿ ಕೂಡ ನೆಟ್ಟಿದ್ದೆ ನಾನು, ಅದನ್ನು ಕೂಡ ತೋರಿಸ್ತೀನಿ. ಅಂದ್ರೆ ಗಡ್ಡೆ ನಾನು ಅಡಿಗೆಗೆ ಯೂಸ್ ಮಾಡಕ್ಕೆ ಅಂತ ಇದು ಮಾಡ್ಲಿಲ್ಲ, ಸ್ವಲ್ಪ ತೆಗೆದ್ಬಿಟ್ಟು ಬೇರೆ ಕಡೆ ಇದು ಮಾಡಿದ್ನಿ. ನೋಡಿ ಹುಲ್ಲು ನೋಡಿ, ಯಾವ್ದು ಏನೇ ಸತ್ತೋದ್ರು ಕೂಡ ಈ ಹುಲ್ಲು ಮಾತ್ರ ಗ್ಯಾರಂಟಿ ಸಾಯಲ್ಲ. ಬಿ ರಕ್ತ ಬೀಜಾಸುನ ಸಂತಾನ ಆದ್ರು ನೋಡಿ. ಇಲ್ಲಿ ಇಲ್ಲೇ ನೆಟ್ಟಿದ್ ನಾನು ಆ ಕೆಸನ ನೋಡಿ, ಎಲ್ಲ ಚೆನ್ನ ತುಂಬಾ ಚೆನ್ನಾಗಿ ಚಿಗುರು ಬರ್ತಾ ಇದೆ. ಇನ್ನೊಂದು ಹದಿನೈದು ದಿವಸಕ್ಕೆ ಸೂಪರ್ ಆಗಿ ಬರುತ್ತೆ. ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ ಅದ್ರ ಬಗ್ಗೆ. ನೋಡಿ ಈ ಲೈನ್ ಅಂತೂ ಓಕೆ, ಹ್ಯಾಪಿ ನಾವು. ಆಮೇಲೆ ಈ ಸೈಡಿಂದ ನೋಡೋಣ.
ಇಲ್ಲೆಲ್ಲ ಪೋರ್ಚುಲಾಕ ಹಾಗೆ ಮತ್ತೆ ಟೇಬಲ್ ರೋಸ್ ಎಲ್ಲ ಇದೆಯಲ್ಲ ಅದೆಲ್ಲ ನೆಟ್ಟಿದ್ದು. ನಾನು ಏನು ಅಂದ್ಕೊಂಡಿದ್ದೆ ಅಂದರೆ ಬಿಸಿಲಿಗೆ ಕಂಪ್ಲೀಟಾಗಿ ಸತ್ತೋಗುತ್ತೆ ಅಂದ್ಕೊಂಡಿದ್ದೆ, ಅದು ಸತ್ತೋಗ್ಲಿಲ್ಲ. ಅದು ಸ್ವಲ್ಪ ಚಿಗುರು ಇದ್ದಿತ್ತು. ಅದು ಆ ಚಿಗುರನ್ನ ನಾನು ನೀರು ಹಾಕಿದ ಮೇಲೆ ತುಂಬ ಚೆನ್ನಾಗಿ, ಯಾಕಂದರೆ ಇದು ಸೀಸನ್ ಸ್ಟಾರ್ಟ್ ಅದು ಇವಾಗ ಬೇಸಿಗೆಯಲ್ಲಿ ತುಂಬ ಚೆನ್ನಾಗಿ ಹೂವು ಆಗುತ್ತೆ ನೋಡಿ. ಇದೆಲ್ಲ ಒಂದು ಸ್ವಲ್ಪ ಹುಳ ಹಿಡ್ದಿದ್ದು ಒಂದು ಸೈಡಿಗೆ ಮಾತ್ರ, ಪ್ರಾಬ್ಲಮ್ ಏನಿಲ್ಲ. ಅದು ಮತ್ತು ಸಣ್ಣ ಕಟಿಂಗ್ ನೆಟ್ಟರು ಕೂಡ ಬರುತ್ತೆ. ಮತ್ತೆ ಇನ್ನು ನೆಕ್ಸ್ಟು ಇನ್ನೊಂದು ಸ್ವಲ್ಪ ಸ್ವಲ್ಪ ಕೈ ನೋವಿತ್ತಲ್ಲ, ಕೈ ನೋವು ಕಮ್ಮಿ ಆದ್ರ ಮೇಲೆ ಬೇರೆ ಪಾಟಲ್ಲಿ ಇಡೋಕ್ಕೆ ನಾನು ಟ್ರೈ ಮಾಡ್ತೀನಿ. ಆವಾಗ ಸಿಕ್ಕಾಪಟ್ಟೆ ಹೂವು ಆಗುತ್ತೆ. ಈಗಲೂ ಕೂಡ ಹೂವು ಆಗ್ತಾ ಇದೆ ಅದು. ಅಂದರೆ ಇದಕ್ಕೂ ಸ್ವಲ್ಪ liquid fertilizer ಹಾಕಿದ್ದೆ ನಾನು ಮೊನ್ನೆ. ನಿಮಗೊಂದು ಲಿಕ್ವಿಡ್ ಫರ್ಟಿಲೈಸರ್ಸ್ ಬಗ್ಗೆ ಹೇಳಿದ್ನಲ್ಲ, ಯಾವುದು ಈ ಕಲ್ಲಂಗಡಿ ಹಣ್ಣಿನ ಸಿಪ್ಪೆದು liquid fertilizer ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ ಅಂತ. ನಾನು ಇದಕ್ಕೆಲ್ಲ ಹಾಕಿದ್ದು ಅದನ್ನೇ ಹಾಕಿದ್ದೀನಿ, ತುಂಬ ಚೆನ್ನಾಗಿ ಬರ್ತಾ ಇದೆ ನೋಡಿ. ಇವೆಲ್ಲ ಮೊಗ್ಗಾಗ್ತಾ ಇದೆ ಇವಾಗ ಎಲ್ಲ. ಇನ್ನೊಂದು ಹದಿನೈದು ಇಪ್ಪತ್ತು ದಿವಸ, ಇನ್ನೊಂದು ತಿಂಗಳಲ್ಲಿ ಕಂಪ್ಲೀಟಾಗಿ ಇದು ಎಲ್ಲಿ ನೆಟ್ಟರು ಕೂಡ ತುಂಬ ಚೆನ್ನಾಗಿ ಬಂದ್ಬಿಟ್ಟು ಹೂವು ಆಗ್ತಾ ಇರುತ್ತೆ. ಸೊ ಇದು ಮಾತ್ರ ಹ್ಯಾಪಿ. ಅಂದರೆ ಈ ಟೇಬಲ್ ರೋಸ್ ಆಗಲಿ ಈ ಪೋರ್ಚುಲಾಕ ಆಗಲಿ ತುಂಬ ಚೆನ್ನಾಗಿ ಬರ್ತಾ ಇದೆ, ಪ್ರಾಬ್ಲಮ್ ಏನಿಲ್ಲ. ಮತ್ತು ಆ ಕೆಳಗಡೆ ಎಲ್ಲ ಪಾಟ್ ಖಾಲಿ ಇದ್ದಿತ್ತು, ಅದಕ್ಕೆ ಏನು ಮಾಡಿದ್ದೀನಿ ಅಂದರೆ ಎಲ್ಲ ಕಟಿಂಗ್ ತೆಗೆದ್ಬಿಟ್ಟು ನೆಟ್ಟಿದ್ದೀನಿ. ಯಾವಾಗಲೇ ಆಗಲಿ ಹಳೆ ಗಿಡಕ್ಕಿಂತ ಕಟಿಂಗ್ ನೆಟ್ಟಿದಾಗ ಇದರಲ್ಲಿ ತುಂಬ ಚೆನ್ನಾಗಿ ಹೂವು ಬರುತ್ತೆ. ನೋಡೋಕೆ ಕೂಡ ತುಂಬ ಚೆನ್ನಾಗಿರುತ್ತೆ. ಅಂದರೆ ಒಂದು ಒಂದು ಜಾಸ್ತಿ ಒಂಥರ ಬೊಕ್ಕೆ ಥರ ಇರುತ್ತಲ್ಲ, ಅವಾಗ ತುಂಬ ಚೆನ್ನಾಗಿ ಬರುತ್ತೆ ನೋಡಿ. ಇದು ಟರ್ಟಲ್ ವೈನ್, ಒಂದು ಸಣ್ಣದ ಪೀಸ್ ಬಿದ್ದರೂ ಸಾಕು ಚೆನ್ನಾಗಿ ಹಬ್ಕೊಂಡು ಹೋಗುತ್ತೆ. ಆ ಬೇಸಿಗೆಯಲ್ಲಿ ನೀರಿಲ್ದಿದ್ರು ಕೂಡ ಅದು ಒಂದು ಚೂರು ಅಲ್ಲಾಡಲಿಲ್ಲ ನೋಡಿ, ಎಷ್ಟು ಗ್ರೀನ್ ಕಲರಲ್ಲಿ ಇದೆ. ಈಗ ನೀರು ಹಾಕಿದ ಮೇಲಂತೂ ಡಬಲ್ ತ್ರಿಬಲ್ ಬೆಳೀತಾ ಇದೆ ಅದು. ನಾನು ಹ್ಯಾಂಗಿಂಗ್ ಗಾರ್ಡನ್ ಹ್ಯಾಂಗಿಂಗ್ ಪಾಟಲ್ಲಿ ಹಾಕೋಕ್ಕೆ ಟ್ರೈ ಮಾಡ್ತೀನಿ ಅದನ್ನು. ಅದು ಹೇಳಿದ್ನಲ್ಲ, ಕೈ ಸ್ವಲ್ಪ ಕಮ್ಮಿ, ನೋವು ಕಮ್ಮಿ ಆಗಬೇಕಿಲ್ಲ ಅಂತ ಹೇಳಿದರೆ ತುಂಬ ಕೆಲಸ ಇದೆ ಫ್ರೆಂಡ್ಸ್ ಈ ಗಾರ್ಡನಲ್ಲಿ. ಟೆರೆಸಲ್ಲಂತೂ ಸಿಕ್ಕಾಪಟ್ಟೆ ಕೆಲಸ ಇದೆ, ಆದರೆ ಕೈ ಮಾತ್ರ ಸಿಕ್ಕಾಪಟ್ಟೆ ನೋವು, ಇನ್ನೂ ಸರಿಯಾಗಲಿಲ್ಲ. ನೋಡೋಣ. ಇದು ಇಲ್ಲೊಂದು ಟರ್ಟಲ್ ವೈನ್ ಇಟ್ಟಿದ್ದೀನಿ ನೋಡಿ. ಇದು ಮೇಲೆ ಟೆರೆಸ್ ಮೇಲಿಂದ ನೋಡಿದರೆ ಕೆಳಗಡೆ ರೋಡ್ ಕಾಣಿಸ್ತಾ ಇರುತ್ತೆ ನಮಗೆ. ಆಮೇಲೆ ಇದು ಡೇರೆ ಹೂವಿಂದು. ಈ ಡೇರೆ ಹೂವಿಂದೆಲ್ಲ ಅದು ಕಂಪ್ಲೀಟಾಗಿ ಒಣಗಿ ಹೋಗ್ಬಿಟ್ಟಿದೆ ಇದು. ಇದ್ರ ಕೆಳಗಡೆ ಗಡ್ಡೆ ಇದ್ರೆ ಓಕೆ ಬರುತ್ತೆ, ಇಲ್ಲ ಅಂತೇಳಿದ್ರೆ ಈ ಡೇರೆ ಗಿಡ ಹೋದಂಗೆ. ಕೆಳಗಡೆ ಡೇರೆ ಗಿಡ ಇದೆ ಮನೆ ಮುಂದ್ಗಡೆ, ಅದು ಚಿಗುರಂತೂ ಇದೆ. ಇನ್ನು ಮಳೆಗಾಲದಲ್ಲಿ ಅದು ಕಟಿಂಗ್ ತಂದು ನೆಟ್ರೆ ಮತ್ತೆ ಪುನಃ ಹೂವು ಆಗ್ಬೋದು ಅಂದ್ಕೊಂಡಿದ್ದೀನಿ, ನೋಡೋಣ. ಇದು ನೋಡಿ, ನಾನು ನೋಡ್ತಾ ಇರೋರಷ್ಟಕ್ಕೆ ತುಂಡಾಯ್ತು, ನೆಟ್ಟಿದ್ದೀನಿ. ಅದು ನೆಟ್ರಿಗೆ ಬರಲ್ಲ ಈ ಸೀಸನಲ್ಲಿ, ಸುಮ್ಮನೆ ನೆಟ್ಟಿದ್ದೀನಿ ನೋಡೋಣ ಅಂತ. ಚಿಗುರು ಬಂದಿತ್ತು ಅದು, ನಾನು ನೋಡ್ಲಾರ್ದೆ ಕೈ ನಿಮಗೆ ತೋರಿಸ್ಬೇಕಂತ ಇದು ಮಾಡಿದ್ನಲ್ಲ, ಅದು ತುಂಡಾಗ್ಬಿಡ್ತು. ಈ ಪಾಟಲ್ಲಂತೂ ಒಂಚೂರು ಚಿಗುರಿಲ್ಲ, ನೋಡ್ಬೇಕಿನ್ನು. ಇನ್ನು ಸೇವಂತಿಗೆ ಗಿಡ, ಸೇವಂತಿಗೆ ಗಿಡ ಅಂತೂ ಕಂಪ್ಲೀಟಾಗಿ ಹೋಗುತ್ತೆ ಅಂದ್ಕೊಂಡಿದ್ವಲ್ಲ ನಾವು, ನಿಮಗೆ ಲಾಸ್ಟ್ ವಿಡಿಯೋದಲ್ಲಿ ನಿಮ್ಗೆ ಪರಿಚಯ ಮಾಡಿಕೊಟ್ಟಿದ್ದೆ. ಪೂರ್ತಿ ಎಲ್ಲ ಬಾಡ್ ಹೋಗ್ಬಿಟ್ಟಿತ್ತು. ಆದರೆ ನನ್ನ ಅದೃಷ್ಟಕ್ಕೆ ಒಂದು ಗಿಡನೂ ಸತ್ತೋಗ್ಲಿಲ್ಲ. ಅಂದರೆ ಆ ಸಣ್ಣ ಡಬ್ಬದೊಳಗಿದ್ದಿದ್ದು ಸತ್ತೋಗಿತ್ತು ಬಿಟ್ಟರೆ ಈ ಪಾಟಲ್ಲಿ ಇದ್ದಿದ್ದು ಯಾವುದು, ಈ ಗ್ರೋ ಬ್ಯಾಗಲ್ಲಿ ಇದ್ದಿದ್ದು ಯಾವುದು ಒಣಗಿ ಹೋಗ್ಲಿಲ್ಲ. ಪುನಃ ಚಿಗುರು ಬಂತು ಅದಕ್ಕೆ. ಇದು ಒಂದು ಡೇರೆ ಗಿಡ ನೆಟ್ಟಿದ್ದೀನಿ, ಸಣ್ಣ ಚಿಗುರು ಬಂದಿದೆ. ಅದು ಎಷ್ಟು ದಿವಸ ಇರುತ್ತೋ ಗೊತ್ತಿಲ್ಲ, ಬಂದಿದಂತೂ ಚಿಗುರಂತೂ ಬಂದಿದೆ. ನೋಡ್ಬೇಕು ಇನ್ನು ಹೇಗಾಗುತ್ತೆ ಅಂತ.
ಸಣ್ಣ ಪಾಟಲ್ಲಿದೆ. ಇದು ನೋಡಿ, ಇದು ಡಬ್ಬದೊಳಗಿದ್ದಿತ್ತಲ್ಲ ಸೇವಂತಿಗೆ ಗಿಡ, ಆ ಇದು ತೆಗ್ದು ತೆಗಿತಾ ಇಲ್ಲ ನಾನು. ಯಾಕಂತ ಹೇಳಿದ್ರೆ ಅದ್ರ ಬೇರಲ್ಲಿ ಒಂಚೂರು ಪ್ರಾಣ ಇದ್ರೂ ಕೂಡ ಕೆಳಗಡೆಯಿಂದ ಬೇಬಿ ಪ್ಲಾಂಟ್ ಬರುತ್ತೆ. ಅದಕ್ಕೋಸ್ಕರ ನಾನು ಅದನ್ನೆಲ್ಲ ತೆಗ್ದಿಲ್ಲ, ಒಣಗಿದ್ದೆಲ್ಲ. ನೋಡಿ ಇಲ್ಲೆಲ್ಲ ಇದು ಲಿಂಬೆ ಗಿಡ, ಲಿಂಬೆ ಗಿಡ ಕೂಡ ಕಂಪ್ಲೀಟ್ ಆಗಿ ಒಣಗಿ ಹೋಗಿತ್ತು, ಮತ್ತು ಪುನಃ ಚಿಗುರು ಬರ್ತಾ ಇದೆ. ನೋಡಿ ಸೇವಂತಿಗೆ ಗಿಡ ಅಂತೂ ಕಂಪ್ಲೀಟ್ ಆಗಿ ಚಿಗುರು ಬಂದು ಇದಾಗ್ತಾ ಇದೆ. ನನಗೆ ಮುಖ್ಯವಾಗಿ ಚಿಗುರು ಬರೋದಕ್ಕಿಂತ ಜಾಸ್ತಿಯಾಗಿ ಅದು ಕೆಳಗಡೆಯಿಂದ ಬೇಬಿ ಪ್ಲಾಂಟ್ ಬರೋಕ್ಕೋಸ್ಕರ ನಾನು ಏನೋ ಟ್ರೈ ಮಾಡ್ಬೇಕು ಅಂದ್ಕೊಂಡಿದ್ದೀನಿ. ಆದರೆ ಕೈ ನೋವು ಇರೋದ್ರಿಂದ ಅದಕ್ಕೆ ಏನು ಇದು ಮಾಡೋಕ್ಕಾಗ್ತಾ ಇಲ್ಲ. ಸ್ವಲ್ಪ ಮಣ್ಣನ್ನೆಲ್ಲ ಲೂಸ್ ಮಾಡಿ ಒಂದು ಸ್ವಲ್ಪ ಮಣ್ಣು ಗೊಬ್ಬರ ಮಿಕ್ಸ್ ಮಾಡಿ ಹಾಕಬೇಕಾಗಿತ್ತು. ಇನ್ನೊಂದು ತಿಂಗಳು ಬಿಟ್ಟರೆ ಅದೆಲ್ಲ ಮಾಡೋಕ್ಕಾಗಲ್ಲ. ಇಲ್ಲಿ ನೋಡಿ, ಇಲ್ಲೂ ಕೂಡ ಕನಕಾಂಬರ ಗಿಡ ಇದೆ. ಇದನ್ನೆಲ್ಲ ಕಟಿಂಗ್ ಪ್ರೂನ್ ಮಾಡಿಬಿಟ್ಟಿದ್ದೀನಿ ನಾನು. ಹಾಗೆ ಇದ್ರದ್ದು ಈ ಗಿಡಕ್ಕೆ ಏನು ಹೆಸರು ಹೇಳ್ತಾರೋ ಗೊತ್ತಿಲ್ಲ, ಗೌರಿ ಹೂವು ಅಂತಾರೆ ಏನೋ ಗೊತ್ತಿಲ್ಲ. ಅದು ಬೀಜ ಹಾಕಿದ್ದಿದೆ, ತುಂಬ ಗಿಡ ಹುಟ್ಟಿತ್ತು, ಎಲ್ಲ ಕಡೆ ನೆಟ್ಟಿದ್ದೀನಿ. ಅದೆಲ್ಲ ಒಂದೊಂದೇ ನೋಡ್ಕೊಂಡು ಹೋಗೋಣ. ತುಳಸಿ ಕೂಡ ಎಲ್ಲ ಕಟ್ ಮಾಡಿಬಿಟ್ಟಿದ್ದೀನಿ ನಾನು, ಎಲ್ಲ ಒಣಗೋಗಿತ್ತೆಲ್ಲ ಕಟ್ ಮಾಡಿದ್ದೀನಿ. ಕಟ್ ಮಾಡಿದ ಮೇಲೆ ತುಂಬ ಚೆನ್ನಾಗಿ ಚಿಗುರು ಬಂದಿದೆ. ಇಲ್ಲಿ ನೋಡಿ, ಇಲ್ಲಂತೂ ಕಂಪ್ಲೀಟಾಗಿ ಹುಲ್ಲೇ ಬೆಳ್ಕೊಂಡಿದೆ. ಇದು ಮಾತ್ರ ಈಗೇನು ನಾನೇನು ಮಾಡಕ್ ಹೋಗ್ತಾ ಇಲ್ಲ. ಯಾಕಂತ ಹೇಳಿದ್ರೆ ಇದನ್ನ ತೆಗಿಬೇಕು, ಇದು ಮಾಡ್ಬೇಕಂದ್ರೆ ನನ್ನ ಕೈ ಸರಿ ಹೋಗ್ಬೇಕು. ಈ ಸೀಸನಲ್ಲಿ ಗೊಂಡೆ ಹೂವು ಚೆನ್ನಾಗಿ ಬರಲ್ಲ, ಆದ್ರೂ ಕೂಡ ಇದೆ. ಗೊಂಡೆ ಹೂವು ಒಣಗಿದ್ರು ಕೂಡ ಮತ್ ಪುನಃ ಅದು ನೀರ್ ಹಾಕಿದ ಮೇಲೆ ಚಿಗುರು ಬಂದು ಹೂವಾಗಿದೆ. ಇದು ಹೆಣ್ಣು ಹೂವು, ಸ್ವಲ್ಪ ಮುದ್ದು ಮುದ್ದೆ ತರ ಇರೋದು ಹೆಣ್ಣು ಹೂವು. ಸ್ವಲ್ಪ ಬಿಡಿ ಬಿಡಿ ಎಸ್ಲಿರುತ್ತಲ್ಲ ಅದು ಗಂಡು ಹೂವು. ನೋಡಿ ಇದು ಸೇವಂತಿಗೆ ಗಿಡ, ಇದು ತುಂಬಾ ಚೆನ್ನಾಗಿತ್ತು ಈ ಹೂವು, ಇಷ್ಟಿಷ್ಟು ದೊಡ್ಡ ಹೂವು ಆಗ್ತಿತ್ತು. ಫಸ್ಟ್ ಸ್ಟಾರ್ಟಿಂಗ್ ಅಲ್ಲಿ ಆಗಿದೆ ಇದ್ರ ಹೂವು. ಎರಡು ವರ್ಷದಿಂದ ಇತ್ತು ನನ್ನ ಹತ್ರ, ಹೋಗಿದೆ ಅನ್ಕೊಂಡಿದೀನಿ. ಆದ್ರೆ ಇಲ್ಲೊಂದು ಚಿಗುರು ಬರ್ತಾ ಇದೆ. ಒಂದು ಗಿಡ ಬದುಕಿದ್ರೆ ಸಾಕು ಈ ಜಾತಿದು, ನಾನು ಫುಲ್ ಖುಷಿ ನಾನು. ಹಾಗೆ ಇಲ್ಲಿ ಟರ್ಟಲ್ ವೈನ್ ಮಾತ್ರ ಸುಮಾರೆಲ್ಲ ವಾ ಅದು ನೇತಾಡ್ತಿತ್ತಲ್ಲ ಕೆಳಗಡೆ, ಅದೇನಾಗಿದೆ ಅಂದ್ರೆ ಎಲ್ಲ ಒಣಗಿ ಹೋಗಿದೆ. ಮಳೆ ಬಂದ್ರ ಮೇಲೆ ಅದು ಕಟ್ ಮಾಡಿಬಿಟ್ಟು ತುಂಬಾ ಮತ್ತೆ ಪುನಃ ಬೇರೆ ಬುಡ ಮಾಡ್ಬೇಕು. ನೋಡಿ ಈ ಡಬ್ಬದೊಳಗಿದ್ದೆಲ್ಲ ಕಂಪ್ಲೀಟ್ ಆಗಿ ಹೋದಂಗೆ ಇದು ಸೇವಂತಿಗೆ ಗಿಡ ಒಂದೋ ಎರಡೋ ಮಾತ್ರ ಬರ್ತಾ ಇದೆ. ಆ ನೋಡಿ ಇಲ್ಲೆಲ್ಲ ಚಿಗುರು ಬರ್ತಾ ಇದೆ, ಬೇಬಿ ಪ್ಲಾಂಟ್ ಬರ್ತಾ ಇದೆ. ಅಂದ್ರೆ ಮೇಲ್ಗಡೆ ಮದರ್ ಪ್ಲಾಂಟ್ ಸತ್ತೋದ್ರು ಕೂಡ ಕೆಳಗಡೆ ಬೇರು ತುಂಬಾ ಇದಿರೋದ್ರಿಂದ ಆ ಬರ್ತಾ ಇದೆ ಅನ್ಕೊಂಡಿದೀನಿ, ನೋಡೋಣ. ಈಗ ಕೆಳಗಡೆ ಸ್ಟ್ಯಾಂಡ್ ಮೇಲೆ ಇದ್ದಿದ್ದು ಸೇವಂತಿಗೆ ಗಿಡ ನೋಡಿ, ಇದು ಎಲ್ಲ ಒಣಗಿದ್ದೆಲ್ಲ ಕಟ್ ಮಾಡಿಬಿಟ್ಟೆ ನಾನು. ಬಂದ್ರ ಮೇಲೆ ಮಾರನೇ ದಿವಸ ಮಾಡಿದ ಕೆಲಸನೇ ನಾನು ಅದು. ಫಸ್ಟ್ ಎಲ್ಲ ಒಣಗಿದ್ದೆಲ್ಲ ಕಟ್ ಮಾಡಿಬಿಟ್ಟು ಸ್ವಲ್ಪ ಲಿಕ್ವಿಡ್ ಫರ್ಟಿಲೈಸರ್ಸ್ ಹಾಕಿದ್ದೀನಿ. ಈಗ ಇನ್ನೊಂದು ಸರ್ತಿ ಇನ್ನೊಂದು ಹದಿನೈದು ಇಪ್ಪತ್ತು ದಿವಸ ಬಿಟ್ಟು ಇನ್ನೊಂದು ಸ್ವಲ್ಪ ಅದ್ರಲ್ಲಿ liquid fertilizer ಹಾಕಿದ್ರೆ ತುಂಬ ಚೆನ್ನಾಗಿ ಇದು ಬೇಬಿ plants ಬರುತ್ತೆ. ಆಮೇಲೆ ಇದನ್ನ ತೆಗೆದ್ಬಿಟ್ಟು ನೆಕ್ಸ್ಟ್ ಮಂತಲ್ಲಿ ನಾವು ಇದು ಬೇರೆ ನೆರಳಿರೋ ಕಡೆ ಇದನ್ನ ಶಿಫ್ಟ್ ಮಾಡಬೇಕು. ಇಷ್ಟು ಬಿಸಿಲಿದ್ರೆ ಅದು ತಡ್ಕೊಳಕ್ಕಾಗಲ್ಲ. ನಮಗೆ ಮಳೆ ಬರೋದು ಜೂನ್ ಸೆಕೆಂಡ್ ವೀಕ್ ತನಕನೂ ಮಳೆ ಬರಲ್ಲ ನಮ್ಮ ಹೈದ್ರಾಬಾದಲ್ಲಿ. ಅಲ್ಲಿ ತನಕ ಕಾಪಾಡ್ಕೊಳ್ಳೋದು ಒಂದು ಟಾಸ್ಕೆ ನನಗೆ ಸೇವಂತಿಗೆ ಗಿಡನ. ನೋಡೋಣ ಏನಾಗುತ್ತೆ ಅಂತ. ನೆರಳಂತೂ ಇದೆ, ನೆರಳಲ್ಲಿಡಕ್ಕೆ ಟ್ರೈ ಮಾಡ್ತೀನಿ, ನೋಡೋಣ. ಇದೊಂದು ನೋಡಿ, ಇದು ಗ್ರೀನ್ ಕಲರು. ನಾನು ಇದು ಹೋಗಿ ಹೋಯ್ತೇನಪ್ಪ ಅನ್ಕೊಂಡಿದ್ದೀನಿ, ಮತ್ತೆ ಬೇಬಿ ಪ್ಲಾಂಟ್ ಬಂತು, ದಿಲ್ ಖುಷ್ ನಾನು. ಇದು ಒಂದು ಸಣ್ಣ ಆಲದ ಮರದ ಗಿಡ. ಈ ತುಳಸಿ ಮಾತ್ರ ಪೂರ್ತಿ ಕಂಪ್ಲೀಟಾಗಿ ಒಣಗಿ ಹೋಗ್ಬಿಟ್ಟಿತ್ತು. ಆ ಅದನ್ನೆಲ್ಲ ಕಟ್ ಮಾಡಿಬಿಟ್ಟು ಇದು ಮಾಡಿದ್ದೀನಿ. ನೋಡಿ ಚಿಗುರು ಬರ್ತಾ ಇದೆ.
ತೆಗಿಯೋ ಪರಿಸ್ಥಿತಿ ಬಾರದೇ ಇದ್ರೆ ಸಾಕಪ್ಪ ದೇವ್ರೇ ಅಂದ್ಕೊಂಡಿದ್ದೀನಿ. ಯಾಕಂತೇಳಿದ್ರೆ ಈ ತುಳಸಿ ಗಿಡನೇ ನಾವು ಫಸ್ಟು ಸ್ಟಾರ್ಟಿಂಗಲ್ಲಿ ನೆಟ್ಟಿದ್ದು ಈ ತುಳಸಿ ಗಿಡನೇ. ನೋಡಿ, ಇದು ರೈನ್ ಲಿಲ್ಲಿ ಎಷ್ಟು ಚೆನ್ನಾಗಿದೆ ನೋಡಿ ರೈನ್ ಲಿಲ್ಲಿ. ಈಗ ಇದ್ರ ಸೀಸನ್ ಇದು. ನೆಕ್ಸ್ಟ್ ಮಂತಲ್ಲಿ ನಾವು ಅದರದ್ದೆಲ್ಲ ಸಪ್ರೇಟ್ ಮಾಡಿ ನೆಟ್ಟರೆ ಗಿಡ ತುಂಬ ಹೂವು ಆಗ್ತಾ ಇರುತ್ತೆ. ಅದು ನೆಕ್ಸ್ಟು ನೋಡೋಣ, ನೆಕ್ಸ್ಟ್ ಮಂತಲ್ಲಿ ನಾನು ಅದಕ್ಕೆ ಬೇರೆ ಬುಡ ಮಾಡಿ ತೋರಿಸ್ತೀನಿ. ಇಲ್ಲಿ ಕೊತ್ತಂಬರಿ ಗಿಡ ಇದ್ದಿತ್ತು, ಅದೆಲ್ಲ ಒಣಗೋಗ್ಬಿಟ್ಟಿತ್ತು, ಎಲ್ಲ ತೆಗೆದ್ಬಿಟ್ಟೆ ನಾನು. ಹಾಗೆ ಪಾಲಕ್ ಪಾಲಕ್ ಕೂಡ ಎಲ್ಲ ಬೀಜ ಬರೋ ಸೀಸನ್ ಆಗೋಗಿದೆ, ಎಲ್ಲದರಲ್ಲೂ ಬೀಜ ಬಂದಿದೆ. ಮತ್ತೆ ಇದು ನೋಡಿ, ಇದೊಂದು ಬಸ್ಲೆ ಬೀಜ ಬಿದ್ದು ಹುಟ್ಟುತ್ತಾ ಇದೆ. ಆಮೇಲೆ ಇದು ಡ್ರಾ ಏನದು ಏನು ಪ್ಲಾ ಏನು ಫ್ರೂಟಪ್ಪ, ಹೆಸರು ನೆನಪಾಗ್ತಿಲ್ಲ ನಂಗೆ ಸಡನ್ನಾಗಿ, ಡ್ರ್ಯಾಗನ್ ಫ್ರೂಟ್ ಅಂದ್ಕೊತೀನಿ ಅದು. ಇದು ನೋಡಿ, ಇದೇ ಹೇಳಿದ್ನಲ್ಲ, ಬೀಜ ಎಲ್ಲ ಎಲ್ಲಂದ್ರಲ್ಲಿ ಹುಟ್ಕೊಂಡಿತ್ತು, ಎಲ್ಲ ಒಂದು ಕಡೆ ಆರ್ಡ್ರ್ ಇದು ಮಾಡಿ ಎಲ್ಲದೂ ಒಂದೊಂದೊಂದೊಂದು ನೆಟ್ಟಿದ್ದೀನಿ. ನೆಕ್ಸ್ಟ್ ಹೂವಾಗುತ್ತೇನೋ ನೋಡೋಣ, ಕಲರ್ ಕಲರ್ ಆಗುತ್ತೆ ಅಂತ ಬೀಜ ಕಳಿಸ್ಕೊಟ್ಟಿದ್ರು, ಒಬ್ಬರು ಫ್ರೆಂಡ್ ಕಳಿಸ್ಕೊಟ್ಟಿದ್ರು. ನೋಡಿ, ಈ ಪೇಪರ್ ಪಾಟಲ್ಲಿ ಇರೋದು ಮಾತ್ರ ಕಂಪ್ಲೀಟಾಗಿ ಚೆನ್ನಾಗೇ ಇದೆ, ಏನು ಪ್ರಾಬ್ಲಮ್ ಬರಲಿಲ್ಲ. ನೋಡಿ, ಚೆನ್ನಾಗೇ ಇದೆ, ಯಾವುದು ಸತ್ತೋಗ್ಲಿಲ್ಲ, ತುಂಬ ಚೆನ್ನಾಗಿ ಚಿಗುರು ಬಂದಿದೆ. ಇದಕ್ಕೆಲ್ಲ ನಾನು ಯಾವುದೇ ಥರ ಲಿಕ್ವಿಡ್ ಫರ್ಟಿಲೈಸರ್ಸ್ ಹಾಕಿಲ್ಲ, ಇವಕ್ಕೆಲ್ಲ ಅದರಷ್ಟಕ್ಕೆ ಅದೇ ಇತ್ತು ನೋಡಿ. ಅಂತೂ ಚೆನ್ನಾಗೇ ಅಂತೂ ಪ್ರಾಣ ಅಂತೂ ಇದೆ. ಕೆಲವುದಕ್ಕೆ ಮುಕ್ಕಾಲಂಶ ಗಿಡಗಳೇ ಸತ್ತೋಗ್ಲಿಲ್ಲ, ಎಲ್ಲೋ ಒಂದು ನಾಲ್ಕೈದು ಮಾತ್ರ ಕಂಪ್ಲೀಟಾಗಿ ಸತ್ತೋಗಿದೆ, ಬಿಟ್ಟರೆ ಕೆಲವುದೆಲ್ಲ ಓಕೆ, ನೋ ಪ್ರಾಬ್ಲಮ್. ಆಮೇಲೆ ಬಂದ್ರ ಮೇಲೆ ನಾನು ಮೆಂತೆ ಬೀಜ ಮತ್ತು ಬೇರೆ ಕೊತ್ತಂಬರಿ ಬೀಜ ಎಲ್ಲ ಹಾಕಿದ್ದೆ. ಮೆಂತೆ ಅಂತೂ ಚೆನ್ನಾಗಿ ಹುಟ್ಕೊಂಡಿದೆ, ಕೊತ್ತಂಬರಿ ಮಾತ್ರ ಬರಲಿಲ್ಲ. ಹಾಗೆ ಇಲ್ಲಿ ಕೆಂಪು ಹರಿವೆ ಬೀಜ ಹಾಕಿದ್ರೆ ಒಂದು ನಾ ಐದಾರು ಮಾತ್ರ ಹುಟ್ಕೊಂಡಿದೆ ನೋಡಿ. ಇದು ಮಾತ್ರ ವಂಡರ್ ಅಂತ ವಂಡರು. ಈ ಗೆಣಸಿನ ಬಳ್ಳಿ ಇದು ಕಂಪ್ಲೀಟಾಗಿ ಒಣಗೋಗೋ ಸ್ಟೇಜಲ್ಲಿತ್ತು. ತುಂಬ ಬೇಜಾರಾಗಿತ್ತು ನನಗೆ, ಅಯ್ಯೋ ಹೋಯ್ತಲ್ಲ ಇದು ಅಂತ. ಎರಡು ಜಾತಿದು ಕೂಡ ಎಷ್ಟು ಚೆನ್ನಾಗಿ ಬಂದೆ ನೋಡಿ, ಎಷ್ಟು ಗ್ರೀನ್ ಕಲರಲ್ಲಿ ಇದೆ ನೋಡಿ, ಖುಷಿಯಾಗಿ ಹೋಗುತ್ತೆ. ಅಂದರೆ ನಾವು ಗಿಡಗಳಿಗೆ ಸ್ವಲ್ಪ ಕೇರ್ ಮಾಡ್ತಾ ಇದ್ರೆ ಎಷ್ಟು ಚೆನ್ನಾಗಿ ಅದು ಮತ್ತೆ ಪುನಃ ಅದು ಹೊಸ ರೂಪ ತಗೊಳತ್ತೆ ನೋಡಿ. ಇದು ನೋಡಿ, ಇದು ಕ್ಯಾರೆಟ್ ನೋಡಿ, ಇದು ಫಸ್ಟಿಂದೆಲ್ಲ ಒಣಗೋಗಿದೆ ನೋಡಿ, ಬಿಸಿಲಿಗೆ ಒಣಗೋಗಿದ್ದದು. ಆಮೇಲೆ ನಾವು ನೀರು ಹಾಕಿ ಬುಡ ಮಾಡಿದ ಮೇಲೆ ಅದು ನೋಡಿ ಚಿಗುರು ಬರ್ತದೆ, ಹೊಸ ಚಿಗುರು ಬರ್ತಾ ಇದೆ ಕ್ಯಾರೆಟ್ ಅದರದ್ದು. ಖುಷಿ. ಇಲ್ಲೆಲ್ಲ ಬೀಜ ಹಾಕಿದ್ದೀನಿ, ಆದ್ರೆ ಮಾತ್ರ ಬ ಬೀಜ ಬರಲಿಲ್ಲ. ಬದನೆ ಗಿಡ ನೆಟ್ಟಿದ್ದೀನಿ, ಒಂದು ಕಡೆ ಬೀಜ ಹಾಕಿಟ್ಟು ಹೋಗಿದ್ದೆ ನಾನು, ಸಣ್ಣ ಸಣ್ಣ ಎರಡೆರಡು ಎಲೆ ಆಗಿದ್ದಿತ್ತು ಆವಾಗ. ಆ ಬಿಸಿಲಲ್ಲಿ ಸತ್ತೋಗುತ್ತೆ ಅಂದ್ಕೊಂಡಿದ್ದೀನಿ, ನಮ್ಮ ಅದೃಷ್ಟಕ್ಕೆ ಅದು ಅಸ್ಸಲು ಸತ್ತೋಗ್ಲಿಲ್ಲ. ಆ ಗಿಡ ಚೆನ್ನಾಗೇ ಇತ್ತು, ಅದು ಸಣ್ಣ ಸಣ್ಣ ಗಿಡ ಆದರೂ ಕೂಡ ಅದನ್ನೆಲ್ಲ ತಂದು ಬೇರೆ ನೆಟ್ಟಿದ್ದೀನಿ. ಇಲ್ಲಿ ಪಾಲಕ್ ಇದ್ದಿತ್ತು, ಇದು ಪೂರ್ತಿ ಈ ಟಬ್ ತುಂಬ ಅದೆಲ್ಲ ಹೋಯ್ತು, ಪಾಲಕ್ಕೆಲ್ಲ ಹೋಯ್ತು. ಇದು ಗೊತ್ತಾ ಗೋಳಿ ಹರಿವೆ ಸೊಪ್ಪು ಅಂತಾರೆ ನೋಡಿ, ಈ ಗದ್ದೆಲೆಲ್ಲ ಹುಟ್ಕೊಂಡಿರುತ್ತೆ ಅಲ್ಲ, ಕೆಲವು ತೋಟದಲ್ಲೆಲ್ಲ ಇರುತ್ತೆ. ಅದು ಒಂದೇ ಒಂದು ಗಿಡ ಇತ್ತು ಇಲ್ಲಿ, ಒಣಗಿ ಹೋಗ್ಬಿಟ್ಟಿತ್ತು, ಅದು ಬೀಜ ಬಿದ್ದು ಹುಟ್ಟು ಇದಾಗಿದೆ ನೋಡಿ. ಇದು ತುಂಬ ಚೆನ್ನಾಗಿರುತ್ತೆ, ಇದರದ್ದು ಬೇಳೆಗೆಲ್ಲ ಹಾಕಿ ಸಾಂಬಾರು ಥರ ಮಾಡಕ್ಕೆ. ಇದು ಸಿಲೋನ್ ಬಸ್ಲೆ, ಇಂಗ್ಲೀಷ್ ಬಸ್ಲೆ ಅಂತಾರಲ್ಲ ಅದು. ಇದು ನೋಡಿ ತೊಂಡೆ ಬಳ್ಳಿ ಆ ಕಡೆ ತೋರಿಸಿದ್ನಲ್ಲ ಅದು. ಆಮೇಲೆ ಇದು ಇಲ್ಲೊಂದು ಕಡೆ ಈ ಪುನಃ ಇದು ಏನು ಮೆಂತೆ ಮೆಂತೆ ಹುಟ್ಕೊಂಡಿದೆ. ಹಾಗೆ ಬೇರೆ ಯಾವುದೋ ಒಂದು ಯಾಕೋ ಹೂವಿನ ಗಿಡ ಯಾವುದೋ ಹುಟ್ಕೊಂಡಂಗಿದೆ, ನೋಡೋಣ ಅದು ಯಾವ್ದು ಏನಾಗುತ್ತೆ ಅಂತ. ತೊಂಡೆ ಬಳ್ಳಿ ಮಾತ್ರ ತುಂಬ ಚೆನ್ನಾಗಿ ಮತ್ತೆ ಪುನಃ ಚಿಗುರು ಬರ್ತದೆ, ಯಾಕಂದ್ರೆ ಅದು ಸೀಸನ್ ಅಲ್ವ ಇವಾಗ, ಅದು ಚೆನ್ನಾಗೇ ಬರುತ್ತೆ. ಆಮೇಲೆ ಇದು ಬ್ಲೂ ಕಲರ್ ಡಿಸೆಂಬರ್ ಫ್ಲವರು. ಆಮೇಲೆ ಅದೇ ನಾನು ಹೇಳಿದ್ನಲ್ಲ ಗೌರಿ, ಇದು ಇದು ಬದನೆಕಾಯಿ ಗಿಡ, ಸಣ್ಣ ಸಣ್ಣ ಗಿಡ ಹುಟ್ಟಿದೆಲ್ಲದ್ರೂ ಒಂದೊಂದೊಂದೊಂದು ಪಾಟಲ್ಲಿ ನೆಟ್ಟಿದ್ದೀನಿ. ಹೂವಿನ ಗಿಡ ಮತ್ತೆ ಈ ಇದ್ರದ್ದು, ಆಮೇಲೆ ಒಂದೆರಡರಲ್ಲಿ ಟೊಮೆಟೊ ಗಿಡ ನೆಟ್ಟಿದ್ದೀನಿ. ಇದೇನಂತ ಮಾತ್ರ ನಂಗೆ ಗೊತ್ತಾಗ್ತಿಲ್ಲ ಫ್ರೆಂಡ್ಸ್. ಈ ಗಿಡ ಏನಂತ ನಿಮ್ಗೆ ಏನಾದ್ರು ಗೊತ್ತಾದ್ರೆ ನಂಗೆ ಹೇಳಿ. ಇದು ಒಂದು ಆರು ತಿಂಗಳಿಂದ ಇದೆ, ಇದು ಹುಟ್ಕೊಂಡಿದೆ, ಬಳ್ಳಿ ಥರ ಹೋಗ್ತಾ ಇರತ್ತೆ, ಕಾಯಿ ಆಗಿಲ್ಲ, ಒಂದು ಹೂವಾಗಿಲ್ಲ, ಏನೂ ಇಲ್ಲ ಅಂತೂ ಬರ್ತಾ ಇದೆ ನೋಡಿ. ಇದು ಮಾತ್ರ ಈ ಅವರೆ ಗಿಡ ಮಾತ್ರ ಕಂಪ್ಲೀಟ್ ಆಗಿ ಸತ್ತು ಒಣಗಿ ಹೋಗ್ಬಿಟ್ಟಿದೆ. ತ್ರೀ ಹಂಡ್ರೆಡ್ ಸಿಕ್ಸ್ಟಿ ಫೈವ್ ಡೇಸ್ದಂತೆ ಇದು. ಬೀಜ ಕಳಿಸ್ಕೊಟ್ಟಿದ್ರು ನಂಗೊಬ್ರು ಸರ್ ಕಳಿಸ್ಕೊಟ್ಟಿದ್ರು, ಅವ್ರ ಹತ್ರ ಪುನಃ ತಗೊಳ್ಬೇಕು. ಮತ್ತೆ ಇದು ಗುಂಗುರ, ಆ ಅದು ಪುಂಡಿ ಪಲ್ಯ ಅಂತಾರಲ್ಲ ಅದು ನೋಡಿ. ಈ ಹೂವಿನ ಗಿಡದ ಹೆಸರು ನಂಗೆ ಒಂದ್ಸರ್ತಿ ಹೇಳಿ ಏನಂತಾರಂತ. ಆಮೇಲೆ ಇಲ್ಲೊಂದು ಹೀರೆಕಾಯಿ ಗಿಡ ಬಳ್ಳಿ ಇದು ಬೀಜ ಹಾಕಿದ್ದಿದೆ, ಒಂದು ನಾಲ್ಕೈದು ಎಲೆ ಆಗಿದ್ದಿತ್ತು ನಾವು ಊರಿಗೆ ಹೋಗ್ತಾ. ಇವಾಗ ನೋಡಿ ದೊಡ್ಡಕಾಯಿ ಹೂವು ಆಗ್ತಾ ಇದೆ ನೋಡಿ. ಇಲ್ಲೆಲ್ಲ ಗಿಡ ಹುಟ್ಟಿತ್ತದು, ಆ ಗುಂಪು ಗುಂಪಾಗಿದ್ದಿತ್ತು, ಅದನ್ನೆಲ್ಲ ತೆಗೆದುಬಿಟ್ಟು ಬೇರೆ ಕಡೆ ನೆಟ್ಟಿದ್ದೆ. ಹಾಗೆ ಜಿನಿಯಾ ಕೂಡ ಇದೆ ಇದರಲ್ಲೇ. ಜಿನಿಯಾ ಸ್ವಲ್ಪ ದೊಡ್ಡದಾದ ಮೇಲೆ ರೀಪ್ಲಾಂಟ್ ಮಾಡಬೇಕು ನೋಡಿ. ಅದೆಲ್ಲ ಸಣ್ಣ ಸಣ್ಣದೆಲ್ಲ ಜಿನಿಯಾ, ಆ ದೊಡ್ಡ ದೊಡ್ಡದು ಮಾತ್ರ ಅದು ಗೌರಿ ಹೂವು ಏನೋ ಅಂತಾರೆ ಅದಕ್ಕೆ ಹೆಸರು, ನಂಗೆ ಸರಿ ನೆನಪಾಗ್ತಾ ಇಲ್ಲ ಕನ್ನಡದ ಹೆಸರು. ನಿಮ್ಗೆ ಗೊತ್ತಾದ್ರೆ ಒಂದ್ಸರ್ತಿ ನಂಗೆ ಹೇಳಿ ಆಯ್ತಾ. ಆಮೇಲೆ ನೋಡಿ ಇದು ಎರಡು ಮೂರು ಕಲರ್ ಕಾಣಿಸ್ತಾ ಇದೆ. ಇದು ಸಿಲೋನ್ ಬಸ್ಲೆ. ಸಿಲೋನ್ ಬಸ್ಲೆ ಎಲ್ಲಂದ್ರಲ್ಲಿ ಬರ್ತಾ ಇರುತ್ತೆ, ಹೂವಾಗಿ ಬೀಜ ಆದ್ರೂ ಕೂಡ ಅದ್ರಲ್ಲಿ ಬಿದ್ದು ಹುಟ್ಟುತ್ತಾ ಇರುತ್ತೆ. ಪ್ರಾಬ್ಲಮ್ ಏನಿಲ್ಲ, ತುಂಬಾ ಚೆನ್ನಾಗೇ ಸಕ್ಸಸ್ ಆಯ್ತು ನನ್ನ terracegarden ಅನ್ಕೊಂತೀನಿ. ಪೂರ್ತಿ ಕಂಪ್ಲೀಟಾಗಿ ಹೋಗ್ಬಿಡುತ್ತೇನೋ ಅನ್ಕೊಂಡಿದ್ದೀನಿ. ಇದು ವಾಟರ್ ಲಿಲ್ಲಿ ಎಲ್ಲ ಕೊಳ್ತು ಹೋಗಿರ್ತಲ್ಲ ಎಲೆ, ಅದನ್ನ ಬೇರೆ ನೀ ನೀರು ತೆಗೆದ್ಬಿಟ್ಟು ಬೇರೆ ನೀರು ಹಾಕಿದಾಗ ಇದು ಬಂದಿದೆ ಎಲೆ. ಇದನ್ನ ನೆಕ್ಸ್ಟ್ ಇನ್ನೊಂದು ಹದಿನೈದು ದಿವಸದಲ್ಲೇ ಕಂಪ್ಲೀಟಾಗಿ ರೀಪಾಟ್ ಮಾಡಿ ಅದಕ್ಕೆ ಬೇರೆ ಇದು ಹಾಕಿದ್ರೆ ತುಂಬ ಚೆನ್ನಾಗಿ ಹೂವಾಗುತ್ತೆ. ಅದು ಇನ್ನು ಸೀಸನ್ ಅಲ್ವಾ, ಹೂವಾಗುತ್ತೆ. ಇನ್ನು ಮಳೆ ಬ ಮಳೆಗಾಲ ಬಂದರೆ ಕಂಪ್ಲೀಟಾಗಿ ಹೂವು ಜಾಸ್ತಿ ಆಗುತ್ತೆ. ಬೇಸಿಗೆಯಲ್ಲಿ ಅಲ್ಲೊಂದು ಆವಾಗೊಂದು ಇವಾಗೊಂದು ಆಗ್ತಾ ಇರುತ್ತೆ. ಈ ಹೀರೆಬಳ್ಳಿ ಕೂಡ ಒಣಗೋಗಿತ್ತು ಅಂದ್ಕೊಂಡು ತುಂಬ ಚೆನ್ನಾಗಿ ಬಂತು ನೋಡಿ. ಇದು ಸೇವಂತಿಗೆ ಗಿಡ ಇವಾಗ ಹೂವು ಕೂಡ ಆಗ್ತಾ ಇದೆ ನೋಡಿ. ಇದರಲ್ಲೆಲ್ಲ ಬೇಬಿ plants ಬಂದಿದೆ. ಅಂದ್ರೆ ಇದಕ್ಕೆ ಆ ಕೆಳಗಡೆ ನಮ್ಗೆ ಆ್ಯಕ್ಚುಲಿ ಅದು ಇದು ಟರ್ಟಲ್ ವೈನ್ ಇರೋದ್ರಿಂದ ತಂಪಿತ್ತು ಅದು ಬುಡ. ನೋಡಿ ಎಷ್ಟು ಫ್ರೆಶ್ ಆಗಿದೆ ನೋಡಿ ಸೇವಂತಿಗೆ ಗಿಡ ತುಂಬಾ ಚೆನ್ನಾಗಿದೆ. ಒಂದ್ ಗಿಡ ಮಾತ್ರ ಸತ್ತೋಗಿದೆ, ಪ್ರಾಬ್ಲಮ್ ಏನಿಲ್ಲ. ಇದ್ರದ್ದು ಇದೇ ಜಾತಿಯದು ಆ ಕಡೆ ಗ್ರೋ ಬ್ಯಾಗಲ್ಲಿ ಇರೋದ್ರಿಂದ ಏನ್ ಪ್ರಾಬ್ಲಮ್ ಏನಿಲ್ಲ ನೋಡಿ. ಇದು ಎಲ್ಲ ಟರ್ಟಲ್ ವೈನ್ ಎಲ್ಲ ಪಾಟ್ ತುಂಬಾ ಬೆಳ್ಕೊಂಡಿದೆ. ಇದನ್ನ ನಾವು ಹ್ಯಾಂಗಿಂಗ್ ಪಾಟಿಗೆ ಹಾಕಿರೋ ಒಂದು ಏಳೆಂಟು ಹ್ಯಾಂಗಿಂಗ್ ಪಾಟಿಗೆ ಹಾಕ್ಬೋದೇನೋ. ತುಳಸಿ ಗಿಡ ಎಲ್ಲ ಒಣಗೋಗ್ಬಿಟ್ಟಿತ್ತಲ್ಲ, ಎಲ್ಲ ಕಟ್ ಮಾಡಿಬಿಟ್ಟಿದ್ದೀನಿ. ಎಷ್ಟು ಚೆನ್ನಾಗಿ ಚಿಗುರು ಬಂದೆ ಅಂದ್ರೆ ಅಷ್ಟು ಚೆನ್ನಾಗಿ ಚಿಗುರು ಬಂದೆ. ಆ ಹರವೆ ಸೊಪ್ಪು ಕೂಡ ಏನೆಲ್ಲ ಇದಾಗ್ಲಿಲ್ಲ. ಈ ಬೆಂಡೆ ಗಿಡ ಮಾತ್ರ ಪೂರ್ತಿ ಕಂಪ್ಲೀಟಾಗಿ ಒಣಗಿ ಹೋಯಿತು. ಇದು ಆ ಎಲಿಫೆಂಟ್ ಟಸ್ಕ್ ಅಂತ ಒಂದು ಒಂದು ಒಂದೂವರೆ ಫೀಟ್ ಅಷ್ಟು ಉದ್ದ ಇರುತ್ತೆ ಅದು, ತುಂಬಾ ದೊಡ್ಡದಾಗುತ್ತೆ. ಅದು ಸತ್ತೋಯ್ತು, ಮತ್ತೆ ಬೀಜ ತರಿಸ್ಬಿಟ್ಟು ಹಾಕಬೇಕು. ತುಳಸಿ ಆಯ್ತು, ತುಂಬಾ ಖುಷಿ ಆಗುತ್ತೆ. ತುಳಸಿಲಿ ಏನು ಪ್ರಾಬ್ಲಮ್ ಏನಿಲ್ಲ. ಅಂದ್ರೆ ಅದನ್ನ ಕಟ್ ಪ್ರೂನ್ ಮಾಡಿ ನಾನು ನೀರು ಹಾಕ್ದಂಗೆ ಅದು ಒಳ್ಳೆ ಚಿಗುರು ಬಂತು, ತೊಂದರೆ ಏನಿಲ್ಲ, ಆಗ್ಲಿಲ್ಲ. ಅದು ಪೂರ್ತಿ ಒಣಗೋಗುತ್ತೆ ಅನ್ಕೊಂಡಿದ್ದೀನಿ. ಅಂದ್ರೆ ಒಂದು ವಾರ ಹತ್ತು ದಿವಸ ನೀರು ಹಾಕ್ಲಾರ್ದಿದ್ರು ತುಳಸಿಗೆ ಒಂದು ದೊಡ್ಡ ದೊಡ್ಡ ಪಾಟಲ್ಲಿದ್ರೆ ಸಕ್ಸಸ್ ಆಗುತ್ತೆ ಅಂತ ಗೊತ್ತಾಯ್ತು ನಮ್ಗೆ ಇವಾಗ.
ನೋಡಿ ಇದರಲ್ಲೂ ಎಲ್ಲ ಹೂವಿನ ಗಿಡ ನೆಟ್ಟಿದ್ದೀನಿ ನಾನು. ಎಲ್ಲೆಲ್ಲಿ ಜಾಗ ಇದೆ ಅಲ್ಲೆಲ್ಲ ಹೂವಿನ ಗಿಡ ನೆಟ್ಟಿದ್ದೀನಿ ನೋಡಿ. ಎಲ್ಲ ಚಿಗುರು ಬರ್ತಾ ಇದೆ ನೋಡಿ ತುಳಸಿ. ತುಂಬ ಹ್ಯಾಪಿ ಆಗುತ್ತಲ್ಲ. ಮೊನ್ನೆ ಸತ್ಯನಾರಾಯಣ ಪೂಜೆ ಮಾಡಿದ್ರೆ ಇಲ್ಲಿಂದೆ <clears throat> ಸಾ ತುಳಸಿ ತಗೊಂಡೋಗ್ಬಿಟ್ಟು ಹಾರ ಮಾಡಿ ಹಾಕಿದ್ದೆ. ತುಂಬ ಖುಷಿ ಆಯ್ತು ನನಗೆ, ಮನೇಲೇ ಸಿಕ್ಕಿತ್ತಲ್ಲ ತುಳಸಿ. ಅದಕ್ಕೆ ನೋಡಿ ಬೀಜ ಎಲ್ಲ ಹಾಕಿದ್ದೀನಿ, ಮತ್ತೆ ಪುನಃ ಹುಟ್ಟಿದ್ರೆ ಹುಟ್ಲಿ ಅಂತ. ಯಾಕಂದ್ರೆ ಮಳೆಗಾಲ ಬರೋ ತನಕ ಖಾಲಿ ಇರುತ್ತಲ್ಲ ಅದಿನ್ನು. ಇನ್ನು ಇವಾಗ ಇನ್ನು ಯಾವ ಬೀಜ ಹಾಕಿದ್ರು ಅದಿನ್ನು ಸಕ್ಸಸ್ ಆಗಲ್ಲ, ಯಾಕಂತೇಳಿದ್ರೆ ವೇಸ್ಟ್. ಇದೊಂದು ಹುಣಸಿ ಗಿಡ ನೋಡಿ, ಇದು ನಾವು ಬೋನ್ಸಾಯಿ ಮಾಡ್ಬೋದು. ಚಿಗುರು ಬರ್ತಾ ಇದೆ ಇವಾಗ. ಇಂಥ ಗಿಡ ಎಲ್ಲ ಮಳೆ ನಾವು ನೀರು ಹಾಕ್ತಿದ್ರು ಏನು ಪ್ರಾಬ್ಲಮ್ ಇಲ್ಲ, ಅದೇನು ಅಸಲು ಒಂದು ಚೂರು ಬಾಡಿ ಹೋಗಿದ್ದಿಲ್ಲ ಅದು. ಈ ಕೆಲವುದೆಲ್ಲ ಮಾತ್ರ ಒಣಗಿ ಹೋಗಿತ್ತು ಬಿಟ್ರೆ ಸುಮಾರೆಲ್ಲ ಚೆನ್ನಾಗೇ ಇತ್ತು. ಅಂದ್ರೆ ಚೆನ್ನಾಗಿತ್ತು. ನಾವು ಒಂದ್ ಎರಡು ಮೂರು ದಿವಸ ನೀರಿನ ಮೇಲೆ ಅದು ಸ್ವಲ್ಪ ಜಾಗ್ರತೆ ಕೇರ್ ತಗೊಂಡ್ರ ಮೇಲೇನೆ ಸ್ವಲ್ಪ ಹಸಿರು ತರ ಕಾಣಿಸ್ತಾ ಇದೆ. ಇದು ನೋಡಿ, ಇದು ಕ್ಯಾಬೇಜು, ಕ್ಯಾಬೇಜ್ ಅಲ್ಲ ಕಾಲಿಫ್ಲವರ್. ಕಾಲಿಫ್ಲವರ್ ತೆಗೆದ್ರ ಮೇಲೆ ಕೆಳಗಡೆಯಿಂದ ಬರ್ತಾ ಇದೆ. ನಾನು ನಿಮ್ಗೆ ಇನ್ನೊಂದು ವಿಡಿಯೋದಲ್ಲಿ ತೋರಿಸ್ತೀನಿ. ನಾನು ನಿಮ್ಗೆ ಕೆಳಗಡೆಯಿಂದ ಅದಕ್ಕೆ ಚಿಗುರು ಬರ್ತಾ ಇದೆ ನೋಡಿ. ಎಲ್ಲ ಕಡೆ ಹೂವಿನ ಗಿಡ ನೆಟ್ಟಿದ್ದೀನಿ. ಕನಿಷ್ಠ ಇನ್ನೊಂದು ಹದಿನೈದು ದಿವಸಕ್ಕೆ ಆ ಹೂವಿನ ಗಿಡ ಈ ಬಿಸಿಲನ್ನ ತಡ್ಕೊಂಡ್ರೆ ಹೂವೇನಾಗುತ್ತೇನೋ ನೋಡ್ಬೇಕು. ಅಸಲು ಆ್ಯಕ್ಚುಲಿ ಹೂವಿನ ಗಿಡ ಮಳೆಗಾಲದಲ್ಲಿ ಆಗುವಂಥದ್ದು ಇದು. ಗೌರಿ ಹೂವು ಅಂತ ಅಂತಾರೆ ಅದು. ಆದ್ರೆ ನಾನಂತೂ ಈ ಸೀಸನಲ್ಲಿ ಹಾಕಿದ್ದೀನಿ, ನೋಡ್ಬೇಕು ಏನಾಗುತ್ತೆ ಅಂತ. ಇದು ಚೆರಿ ಟೊಮೆಟೊ, ಒಂದು ಬೆಂಡೆ. ಚೆರಿ ಟೊಮೆಟೊ ಆದ್ರೆ ಎಲ್ಲ ಹೋದಂಗೆ ಇದೆ, ಯಾವುದು ಇಲ್ಲ. ಮತ್ತೆ ಹೊಸದಾಗಿ ಬಂದ್ರೆ ನೋಡ್ಬೇಕು. ಇಲ್ಲೊಂದು ಗೊಂಡೆ ಗಿಡ ನೆಟ್ಟಿದ್ದೆ, ಎಲ್ಲ ಒಣಗಿ ಹೋಗಿದೆ. ಆದ್ರೆ ಅದು ಸ್ವಲ್ಪ ತಡ್ಕೊಳ್ಳುತ್ತೆ, ಅದಕ್ಕೋಸ್ಕರ ಸ್ವಲ್ಪ ಚೆನ್ನಾಗಿ ಬರ್ಬೋದು ಅಂದ್ಕೊಂಡಿದ್ದೀನಿ. ಆಮೇಲೆ ಇಲ್ಲಿ ತುಂಬ ಕಡೆ ಆ, ಈ ಕನಕಾಂಬ್ರ ಗಿಡ ಇದೆ ನನ್ನ ಟೆರೆಸಲ್ಲಿ. ಅದರಿಂದ ಇದು ನೋಡಿ, ಇದು ಮುಖ್ಯವಾಗಿ ನಿಮ್ಗೆ ಹೇಳ್ಬೇಕು, ದಾಳಿಂಬೆ ಗಿಡ ಪೂರ್ತಿ ಕಂಪ್ಲೀಟಾಗಿ ಒಣಗಿ ಹೋಗಿತ್ತು ಫ್ರೆಂಡ್ಸ್. ನಾನು ಅಂದ್ಕೊಂಡೆ ಅಯ್ಯೋ ಚೆನ್ನಾಗಿತ್ತಲ್ಲ ಲಾಸ್ಟ್ ಇಯರ್ ಹೂವಾಗಿತ್ತಲ್ಲ ಹೋಯ್ತಲ್ಲ ಅಂದ್ಕೊಂಡಿದ್ದೆ. ನೋಡಿ ಎಷ್ಟು ಚೆನ್ನಾಗಿ ಚಿಗುರು ಬಂದೆ ನೋಡಿ. ನೋಡಿದ್ರೆ ಅದರಲ್ಲಿ ಪ್ರಾಣ ಹೊಸದಾಗಿ ಹೆಂಗ್ ಬಂತು ನೋಡಿ. ತುಂಬ ನಿಮ್ಗೆ ಲಾಸ್ಟ್ ವಿಡಿಯೋ ನಾನು ನಿಮ್ಗೆ ಲಿಂಕ್ ಕೊಡ್ತೀನಿ, ಒಂದ್ಸರ್ತಿ ನೋಡಿ. ಹೊಟ್ಟೆ ಎಲ್ಲ ಉರಿದು ಹೋಗುತ್ತೆ ಅದು ನೋಡಿದ್ರೆ, ಆ ಥರ ಒಣಗೋಗ್ಬಿಟ್ಟಿತ್ತು. ಈಗ ನೋಡಿ ಎಷ್ಟು ಚೆನ್ನಾಗಿ ಬಂದೆ ನೋಡಿ. ಇಲ್ಲೆಲ್ಲ ಹರವೆ ಬೀಜ ಎಲ್ಲ ಇದು ಬಿದ್ದಿತ್ತೇನೋ ಎಲ್ಲ ಹುಟ್ತಾ ಇದೆ. ಸ್ವಲ್ಪ ಜಾಗ್ರತೆ ನೀರ್ ಹಾಕಿ ಕೇರ್ ತಗೊಂಡ್ರೆ ಆ ನಮ್ಗೆ ಅಡುಗೆಗಂತೂ ದೋಖ ಇರಲ್ಲ ಅನ್ಕೊಂಡಿದೀನಿ, ನೋಡ್ಬೇಕು. ಬೆಂಡೆ ಗಿಡ ಫಸ್ಟ್ ಇದ್ದಿದ್ದೆಲ್ಲ ಒಣಗಿ ಹೋಗಿದೆ ನೋಡಿ. ಇದು ಆ ಕಾಲಿಫ್ಲವರ್ ನಾನು ನಿಮ್ಗೆ ಇನ್ನೊಂದು ವಿಡಿಯೋದಲ್ಲಿ ತೋರಿಸ್ತೀನಿ ಅಂದ್ರೆ ಈ ವಿಡಿಯೋದಲ್ಲೇ ತೋರಿಸ್ತಾ ಇದ್ದೀನಿ ನೋಡಿ. ನಾನು ವಿಡಿಯೋ ತಕೊಂಡಿದ್ದೆ, ನಂಗೆ ಮರ್ತೋಗಿದೆ. ಇಲ್ಲಿ ನೋಡಿ, ಇದ್ರ ಕೆಳಗಡೆಯಿಂದ ಬೇಬಿ ಪ್ಲಾಂಟ್ ಬರ್ತಾ ಇದೆ ನೋಡಿ, ಕೆಳಗಡೆಯಿಂದ ಬರ್ತಾ ಇದೆ. ಇದೇನು ಬರುತ್ತೋ ಇಲ್ವೋ ಗೊತ್ತಿಲ್ಲ, ಬಾರದಿದ್ರು ಪರವಾಗಿಲ್ಲ, ಹಸ್ರಂತೂ ಇರತ್ತೆ. terracegarden ಕಾಯಿ ಅಥವಾ ಬರುತ್ತಾ ಇಲ್ಲೋ ಬೇರೆ ಕತೆ, ಗ್ರೀನ್ ಕಲರ್ ಇದ್ರೆ ನೋಡೋಕೆ ಸ್ವಲ್ಪ ಖುಷಿ ಇರುತ್ತಲ್ಲ ಬೇಸಿಗೆಯಲ್ಲಿ, ಅದಕ್ಕೋಸ್ಕರ ಕಷ್ಟಪಡ್ತಾ ಇದ್ದೀನಿ. ಗ್ರೀನ್ ಕಲರ್ ಮಾಡೋಕ್ಕೋಸ್ಕರ ಎಲ್ಲ ಹೂವಿನ ಗಿಡ ನೆಟ್ಬಿಟ್ಟಿದ್ದೀನಿ. ಮಳೆಗಾಲದಲ್ಲೆಲ್ಲ ಇದು ತೆಗೆದ್ಬಿಟ್ಟು ತರಕಾರಿ ಹಾಕೋಣ, ಯಾಕೆ ಹೂವಿನ ಗಿಡ ಹಾಕಕ್ಕೆ ನಮಗೆ ಕೆಳಗಡೆ ಬೇಕಾದಷ್ಟು ಜಾಗ ಇದೆ ನೋಡಿ. ಇದೊಂದು ಚೆರಿ ಟೊಮೆಟೊ, ಈ ಥರ ಬೀಜ ಉದುರಿಸ್ಬಿಟ್ರೆ ಸಾಕು, ಅದರಷ್ಟಿಗೆ ಅದೇ ಹುಟ್ಕೊಳ್ಳುತ್ತೆ. ಸ್ವಲ್ಪ ಬೆಳೆದ್ರ ಮೇಲೆ ನಮ್ಗೆ ಎಲ್ಲಿ ಬೇಕೋ ಅಲ್ಲಿ ನೆಟ್ರಾಯ್ತು ನೋಡಿ. ಅಲ್ಲೊಂದು ಅವರೆಕಾಯಿ ಒಡೆದು ಬಿದ್ದಿದೆ ನೋಡಿ ಬೀಜ, ಅದ್ರಷ್ಟಿಗೆ ಅದೇ ಹುಟ್ತಾ ಇರುತ್ತೆ. ಅಲ್ಲಿ ನೋಡಿ ಮೇಲ್ಗಡೆ ಎಲ್ಲ ಒಣಗಿ ಹೋಗಿದ್ದು.
ಬ ಬಸಳೆನೂ ಹಾಗೆ ಅದೆಲ್ಲ ಬಿದ್ದು ಹುಟ್ಟಿದೆ ಬೀಜದಲ್ಲಿ. ಇದೊಂದು ಇದು ನೋಡಿ, ಈ ಸಣ್ಣ ಕಾಬಾಳೆ ಥರ ಇದೆ, ಇದಕ್ಕೇನೋ ಹೆಸರು ಹೇಳ್ತಾರೆ, ಕನ್ನನ ಅಂತ ಅಂತಾರೆ ನೋಡಿ. ಇಲ್ಲಿ ಬೀಜ ನೋಡಿ, ಈ ಬೀಜ ಹಾಕಿದ್ರೇನೆ ಅಷ್ಟೊಂದು ಬಂದಿದ್ದು. ಇದ್ರಲ್ಲಿ ಬೀಜ ಆಗುತ್ತೆ ಇನ್ನೊಂದು ಹದಿನೈದು ದಿವಸಕ್ಕೆ. ಹೂವು ಏನು ದೊಡ್ಡ ದೊಡ್ಡದಾಗಲ್ಲ, ಸಣ್ಣ ಸಣ್ಣ ಹೂವು ಆಗುತ್ತೆ. ಒಂಥರ ನೋಡಕ್ ಮುದ್ದು ಮುದ್ದಾಗಿರುತ್ತೆ ಸಣ್ಣ ಸಣ್ಣ ಹೂವು ಆದ್ರೂ ಕೂಡ. ಈ ಒಣಗಿದ ಗಿಡ ಎಲ್ಲ ತೆಗೆದ್ಬಿಟ್ಟು ಇಲ್ಲಿ ಹಾಕ್ಬಿಟ್ಟಿದ್ದೀನಿ ನೋಡಿ. ಟೊಮೆಟೊ ಗಿಡ, ಮಣ್ಣು ಮಸಿ ಎಲ್ಲ ಒಣಗಿದ್ದೆಲ್ಲ ತೆಗೆದ್ಬಿಟ್ಟು ಇದ್ರಲ್ಲಿ ತುರ್ಕಿದ್ದೀನಿ. ಯಾ ಸ್ವಲ್ಪ ಯಾರ್ದಾನು ಒಂದು ವರ್ಕ ಹೆಲ್ಪರ್ನ ಕರೆದ್ಬಿಟ್ಟು ಅವ್ರಿಗೆ ಒಂದ್ ದಿವಸ ಕೂಲಿ ಕೊಟ್ಟರು ಪರವಾಗಿಲ್ಲ, ಇವನ್ನೆಲ್ಲ ಸ್ವಲ್ಪ ಪುಡಿ ಪುಡಿ ಮಾಡಿ ಇದ್ರ ಮೇಲೆ ಒಂದಷ್ಟು ಮಣ್ಣು ಹಾಕ್ಬಿಟ್ರೆ ಮಳೆಗಾಲಕ್ಕೆ ರೆಡಿಯಾಗಿ ಹೋಗುತ್ತೆ. ಈಗ ನೆಕ್ಸ್ಟ್ ಮಂತ್ ಒಳಗೆ ಇದನ್ನೊಂದು ಟ ಇದು ಮಾಡಬೇಕು. ಹಾಗಲ ಬಳ್ಳಿ ಹಾಗಲಕಾಯಿ ಆಗಿದೆ ನೋಡಿ, ಒಂದೆರಡು ಹಾಗಲಕಾಯಿ ಆಗ್ತದೆ ಸಣ್ಣ ಸಣ್ಣ. ಈ ಸೀಸನಿಗೆ ಅಷ್ಟು ದೊಡ್ಡದೇನಾಗಲ್ಲ ನೋಡಿ. ಇದು ಗೊಂಡೆ ಗಿಡಗಳಿವು. ಇದು ಸ್ವಲ್ಪ ದೊಡ್ಡ ದೊಡ್ಡದೇ ಆಗುತ್ತೆ ಗೊಂಡೆ. ಇದನ್ನ ತೆಗೆದ್ಬಿಟ್ಟು ನಾನು ಬೇರೆ ಕಡೆ ಕೂಡ ನಡ್ತೀನಿ ಆಮೇಲೆ. ಈ ವಿಡಿಯೋ ತೆಗೆದ್ರ ಮೇಲೆ ನೆಟ್ಟಿದ್ದೀನಿ, ಇನ್ನೊಂದು ವಿಡಿಯೋದಲ್ಲಿ ನಿಮ್ಗೆ ತೋರಿಸ್ತೀನಿ ಹೇಗಾಗಿದೆ ಅಂತ. ಈ ಪಾಲಕ್ಕೆಲ್ಲ ಮಾತ್ರ ಕಂಪ್ಲೀಟಾಗಿ ಬೀಜ ಬಂದ್ಬಿಟ್ಟಿದೆ. ಹಾಗೆ ಇದು ನೋಡಿ ಬಸ್ಲೆ, ಬಸ್ಲೆ ಕೂಡ ಬಿದ್ದು ಹುಟ್ಟಿದ್ದೆಲ್ಲ ತುಂಬಾ ಚೆನ್ನಾಗಿ ಗ್ರೀನ್ ಕಲರ್ ಅಲ್ಲಿ ಇದೆ ಇಷ್ಟು ಬಿಸಿಲಿಗೆ. ಆದ್ರೆ ಮಳೆಗಾಲದಲ್ಲಿ ಬಂದಷ್ಟು ಚೆನ್ನಾಗಿ ಇವಾಗ ಬೇಸಿಗೆಯಲ್ಲಿ ಬರಲ್ಲ ಇವು. ಅದನ್ನ ಮಾತ್ರ ನೆನ್ಪಿಟ್ಕೊಳ್ಬೇಕು ನಾವು. ಮಳೆಗಾಲದಲ್ಲಿ ಆದ್ರೆ ಈ ತರ ಆದ್ರೆ ಇಷ್ಟಿಷ್ಟು ಅಗಲದ ಎಲೆ ಬಂದ್ಬಿಟ್ಟು ಆ ನಾಲ್ಕು ಮನೆಗೆ ಸಾಕಾಗೋಷ್ಟು ಬೆಳೀತಿತ್ತದು. ಇವಾಗ ಮಾತ್ರ ಯಾವಾಗ್ಲೂ ಒಂದ್ಸರ್ತಿ, ತಿಂಗ್ಳಿಗೆ ಒಂದ್ಸರ್ತಿ ಸಾಂಬಾರ್ ಮಾಡ್ಕೊಳ್ಳೋಕೆ ಪರವಾಗಿಲ್ಲ. ಇದು ಅಡೇನಿಯಮ್ ಬೀಜದಿಂದ ಬಂದಿದ್ದಿದ್ದು ನೋಡಿ, ಎಷ್ಟು ದಪ್ಪ ಆಗಿದೆ ನೋಡಿ. ಇದಕ್ಕೆ ನೀರ್ ಇಲ್ದಿದ್ರು ಕೂಡ ಇದೇನ್ ಬೇಜಾರ್ ಮಾಡ್ಕೊಳ್ಳಲ್ಲ. ಇದಕ್ಕೆ ಹದಿನೈದು ದಿವಸ ಅಲ್ಲ, ತಿಂಗ್ಳು ನೀರ್ ಇಲ್ದಿದ್ರು ಕೂಡ ಹಾಗೆ ಇರುತ್ತೆ. ನೀರ್ ಹಾಕಿ ಸಾಕು, ಚೆನ್ನಾಗಿ ಚಿಗುರು ಬರುತ್ತೆ. ಇಲ್ಲಿ ಪೋರ್ಚುಲಕ ಇದೆ ನೋಡಿ, ಇದು ಎರಡು ಕಲರಲ್ಲಿ ಇದೆ, ತುಂಬ ಯೆಲ್ಲೋ ಕಲರು ಒಂದ್ ಸ್ವಲ್ಪ ಆರೆಂಜ್ ಕಲರು, ತುಂಬಾ ಚೆನ್ನಾಗಿ ಹೂವಾಗುತ್ತೆ. ಮೆಣಸಿನ ಗಿಡ ಕೂಡ ನಾನು ಭಾಳ ಎಲ್ಲ ಒಣಗಿ ಹೋಗಿದ್ ನೋಡಿ ಹೋಯ್ತು ಅಂದ್ಕೊಂಡಿದ್ದೆ, ಮತ್ ಪುನಃ ಚಿಗುರು ಬರ್ತಾ ಇದೆ. ಯಾವುದೇ ಹುಳ ಹುಪ್ಪಟೆ ಕಾಟ ಇಲ್ಲ ಅದಕ್ಕೆ, ಆ ಬಿಸಿಲಿಗೇನೋ ಎಲ್ಲ ಯಾವುದೋ ಒಂದು ಹುಳ ಇಲ್ಲ. ತುಂಬಾ ಚೆನ್ನಾಗಿದೆ ನೋಡಿ, ಕಾಯಿ ಆಗ್ತಾ ಇದೆ ಮೆಣಸಿನ್ಕಾಯಿ. ನೋಡೋಣ, ಇದು ಮೂರ್ನಾಲ್ಕು ವರ್ಷ ಆದ್ರೂ ಇರುತ್ತೆ ಮೆಣಸಿನ ಗಿಡ, ಪ್ರಾಬ್ಲಮ್ ಏನಿಲ್ಲ. ಸೊ ಸೀಸನ್ ಅಲ್ಲ ಅಲ್ಲ ಇದ್ರೂ ಸಾಕು. ಇದೆಲ್ಲ ಹರವೆ ಸೊಪ್ಪು ನೋಡಿ, ಇದು ಬೀಜದಿಂದ ಅಂತ ಬಂದಂತಿದ್ದು ಎಲ್ಲ. ಇಲ್ಲೆಲ್ಲ ಬದನೆ ಗಿಡ ನೆಟ್ಟಿದ್ದೀನಿ ನೋಡಿ, ಎಲ್ಲ ಒಂದೊಂದು ಗ್ರೋ ಬ್ಯಾಗಲ್ಲಿ ಒಂದೊಂದು ಬದನೆ ಗಿಡ ನೆಟ್ಟಿದ್ದೀನಿ. ಇದು ಏನು ಗೊತ್ತಾಗುತ್ತಾ ನಿಮ್ಗೆ ಈ ಗಿಡ ಹೇಳಿ ನೋಡೋಣ, ನಾ ತೋರಿಸ್ತಿದ್ದೀನಿ ನೋಡಿ. ಅದೇನೋ ಅದ್ ಹೆಸರು ಗೊತ್ತಿಲ್ಲ ನಂಗೆ. ಆ, ಆಮೇಲೆ ಇಲ್ಲಿ ಟೊಮೆಟೊ ಇದೆ, ಹರವೆ ಸೊಪ್ಪು ಮತ್ತೆ ಆ ನಮ್ದು ಸಿಲೋನ್ ಬಸ್ಲೆ, ಇವು ಮಾತ್ರ ತುಂಬಾ ಚೆನ್ನಾಗಿ, ಇಂಗ್ಲಿಷ್ ಬಸ್ಲೆ ಅಂತಾರಲ್ಲ ಅವು ಮಾತ್ರ ತುಂಬಾ ಚೆನ್ನಾಗಿದೆ. ಇದು ಮಾರ್ನಿಂಗ್ ಗ್ಲೋರಿ. ಆ ಅದ ಫಸ್ಟಿಗೆ ಇದು ನೋಡಿ, ಟೊಮೆಟೊ ಬೀಜ ಹಾಕಿದ್ದೆ, ತುಂಬಾ ಚೆನ್ನಾಗಿ ಬರ್ತಾ ಇದೆ. ಎಷ್ಟು ಬದುಕುತ್ತೋ ಗೊತ್ತಿಲ್ಲ, ನೋಡ್ಬೇಕು. ಇದ್ರಾಗ ಒಂದ್ ನಾಲ್ಕು ಬಂದರೂ ಪರವಾಗಿಲ್ಲ, ದೊಡ್ಡ ದೊಡ್ಡ ಟೊಮೆಟೊ ಇದು ಅಂತ ಹೇಳಿ ಕೊಟ್ಟಿದ್ದಾರೆ ಬೀಜ, ನೋಡ್ಬೇಕಿನ್ನು. ಆಮೇಲೆ ಈ ಕಡೆ ಮತ್ ಪುನಃ ಹೇಗೆ ನಿಮ್ಗೆ ಕಾಣಿಸ್ತಿರೋದು ಟರ್ಟಲ್ ವೈನ್ ಇದು ನೋಡಿ, ಹೇಗಿದೆ ನೋಡಿ ಟರ್ಟಲ್ ವೈನು. ಮತ್ತೆ ಇದು ತೊಂಡೆ ಬಳ್ಳಿ ನೋಡಿ ಎಲ್ಲ ಒಣಗಿದೆ, ಅದ್ರ ಕೆಳಗಡೆಯಿಂದ ಚಿಗುರು ಬರ್ತಾ ಇದೆ. ಸೊ ಹ್ಯಾಪಿ, ಪ್ರಾಬ್ಲಮ್ ಏನಿಲ್ಲ. ಈ ಜಾಗ ಚೇಂಜ್ ಮಾಡ್ಬೇಕು, ಯಾಕಂತ ಹೇಳಿದ್ರೆ ಈ ಜಾಗದಲ್ಲಿ ಇದ್ರೆ ಏನಾಗುತ್ತೆ ಅಂದ್ರೆ ಈ ಇಲ್ಲಿ ನಾವು ಅವರೆ ಗಿಡ ಏನಾರು ಹಾಕಿದವಾಗ ಆ ಬಳ್ಳಿ ಬೆಳೆಯೋಕೆ ಬಿಡಲ್ಲ ಅದು. ನೋಡಿ ಎಲ್ಲ ಅವರೆಕಾಯಿ ಆಗಿದೆ, ಎಲ್ಲ ಒಣಗಿ ಹೋಗಿತ್ತು, ಅದ್ರ ಹೂವಾಗಿತ್ತು ಅಂತ ಹೇಳಿ ತೋರಿಸಿದ್ದೆ ನಿಮ್ಗೆ ಲಾಸ್ಟ್ ವಿಡಿಯೋದಲ್ಲಿ. ನೋಡಿ ಈಗ ಹೂವಾಗಿದ್ದೆಲ್ಲ ಕಾಯಿ ಆಗಿದೆ, ಒಂದ್ ಒಂದೆರಡು ಸರ್ತಿ ಕುಯ್ಯಕ್ಕೆ ಸಾಕಾಗುತ್ತೆ. ಈಗ ಮತ್ತೆ ಪುನಃ ಚಿಗುರು ಬರ್ತಾ ಇದೆ. ಇದು ನಮ್ಗೆ ಏಪ್ರಿಲ್ ಮೇ ತನಕನೂ ಬರ್ತಾನೆ ಇರುತ್ತೆ ಹೂವು. ಆಮೇಲೆ ಹೂವು ಆಗುತ್ತೆ ಮಾತ್ರ ಕಾಯಿ ನಿಂತ್ಕೊಳ್ಳಲ್ಲ, ಕಾಯಿ ಆಗಲ್ಲ, ಬರೀ ಹೂವು ಮಾತ್ರ. ಇದು ಶಂಕುಪುಷ್ಪ. ಹಾಗೆ ಇದೊಂದು ಮಧ್ಯಾಹ್ನ ಮಲ್ಲಿಗೆ, ಇಲ್ಲೊಂದು ತೊಮ ಇದಿದೆ ನೋಡಿ, ಬ್ಯಾ ನಮ್ಮ ತೊಂಡೆ ಬಳ್ಳಿ. ಇದರಲ್ಲೇ ಲಾಸ್ಟು ಇಯರ್ ತುಂಬ ಕಾಯಿ ಆಗಿತ್ತು, ನಿಮಗೆ ತೋರಿಸಿದ್ದೆ ಕೂಡ, ಶೇರ್ ಮಾಡಿದ್ದೆ ಕೂಡ ಅದು terracegarden ಅಲ್ಲಿ ತೊಂಡೆಕಾಯಿ ಹೇಗಿದೆ ಅಂತ. ನೋಡಿ ಇದು ಚೆರಿ ಟೊಮೆಟೊ ಕಂಪ್ಲೀಟಾಗಿ ಒಣಗಿ ಹೋಗ್ಬಿಟ್ಟಿದೆ ನೋಡಿ. ಇದು ಮಾತ್ರ ಭಾಳ ಬೇಜಾರಾಗುತ್ತೆ ಇದು ನೋಡ್ತಾ ಇದ್ರೆ. ಆಯ್ತು, ಅದು ಅದು ಸೀಸನ್ ಅಷ್ಟೇ, ಅದು ಒಂದ್ ಎರಡು ಮೂರು ತಿಂಗಳು ಮಾತ್ರ ಇರುತ್ತೆ, ದೊಡ್ಡದೇನು ತಲೆ ಬಿಸಿ ಮಾಡ್ಕೊಳಕ್ಕೇನಿಲ್ಲ. ಹಾಗೆ ಇದು ಕಾಲಿಫ್ಲವರು ಕ್ಯಾಬೇಜೋ ಗೊತ್ತಿಲ್ಲ ಅಂತೂ ಬಂದ ಅದು ಈ ಸೀಸನಿಗೆ ಏನಾಗಲ್ಲ ಬಿಡಿ, ಅದು ಸುಮ್ಮನೆ ಹಸಿರಾಗಿರುತ್ತೆ ಅಷ್ಟೇ, ಇನ್ನೇನಿಲ್ಲ. ಇದು ತೊಂಡೆ ಬಳ್ಳಿನೇ, ಇದು ಕೂಡ ಇಲ್ಲೂ ಒಂದು ತೊಂಡೆ ಬಳ್ಳಿ ಇದೆ. ತೊಂಡೆ ಬಳ್ಳಿ ಒಂದು ನಾಲ್ಕೈದು ಕಡೆ ಇದೆ, ಅದಕ್ಕೋಸ್ಕರ ತೊಂಡೆ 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 ಅಂತ ಹೇಳ್ತಿದ್ದೀನಿ ನಾನು. ನೋಡಿ ಎರಡು ಮೂರು ಕಾಯಿ ಆಗಿದೆ ಅಲ್ಲಿ. ಈ ಬಿಸಿಲಲ್ಲೇ ಪಾಪ ಅದು ಅಷ್ಟು ಒಂದು ಹೂವು ಕಾಯಿ ಆಗಿದ್ದು ತುಂಬಾ ಗ್ರೇಟೆ. ಆಮೇಲೆ ಇಲ್ಲಿ ಆಕಾಕರ ಹಾಕಿದ್ವಿ, ಆಕಾಕರ ಅಲ್ಲ ಮಡ ಹಾಗಲಕಾಯಿ ಇತ್ತಲ್ಲ ಲಾಸ್ಟ್ ಇಯರ್ ನಾನು ಗಡ್ಡೆ ತಂದು ಹಾಕಿದ್ದೆ, ಅದು ತುಂಬಾ ಚೆನ್ನಾಗಿ ಬಳ್ಳಿ ಎಲ್ಲ ಕಾಯೆಲ್ಲ ಆಗಿತ್ತಲ್ಲ ನೋಡಿ, ಆಗ್ಲೇ ಚಿಗುರು ಬಂದ್ಬಿಟ್ಟಿದೆ ನೋಡಿ. ಇದು ಆಕ್ಚುಲಿ ಮಳೆ ಬಿದ್ದ ತಕ್ಷಣನೇ ಚಿಗುರು ಬರ್ಬೇಕು. ಈಗ ಅದು ಏನಾಯ್ತು, ಒಂದ್ ವಾರ ಹತ್ತು ದಿವ್ಸದ ತನಕ ಬಿಸಿಲು ತರ ಇತ್ತಲ್ಲ, ಆಮೇಲೆ ನೀರ್ ಹಾಕಿದ ತಕ್ಷಣ ಇದು ಮಳೆ ಬಂತು ಅಂದ್ಕೊಂಡ್ಬಿಟ್ಟು ಅದು ಮೋಸ ಹೋಗ್ಬಿಟ್ಟು ಪಾಪ ಚಿಗುರು ಬಂದಂಗಿದೆ ಅದು. ಸರಿ, ಅದು ಎಷ್ಟು ದೊಡ್ಡಕ್ಕಾಗುತ್ತೋ ಗೊತ್ತಿಲ್ಲ ನೋಡಿ. ಇದು ಶಂಕುಪುಷ್ಪ, ಪಿಂಕ್ ಕಲರ್ ಶಂಕುಪುಷ್ಪ, ಇದು ತುಂಬಾ ಚೆನ್ನಾಗಿರುತ್ತೆ. ಅಂದ್ರೆ ಲೈಟು ಬೇಬಿ ಪಿಂಕ್, ತುಂಬಾ ಚೆನ್ನಾಗಿರುತ್ತೆ ಇದು. ಎಲ್ಲ ಪಾಟೆಲ್ಲ ನೋಡಿ ಈ ಹುಳುಗಳೆಲ್ಲ ಸಾಧಾರಣವಾಗಿ ನಮ್ಗೆ ಮಳೆಗಾಲದಲ್ಲಿ ಕಾಣಿಸ್ಕೊಳ್ತಾ ಇರತ್ತೆ. ಈ ಚಳಿಗಾಲ ಸ್ಟಾರ್ಟ್ ಆಗಿ ಒಂದ್ ಎರಡು ತಿಂಗಳ ತನಕ ಇರುತ್ತೆ, ಆಮೇಲೆ ಆ ಬಿಸಿಲಿಗೆ ಇವೆಲ್ಲ ಸತ್ತೋಗ್ಬಿಡುತ್ತೆ ನೋಡಿ. ನಾನು ಇದಕ್ಕೆ liquid fertilizer ಅದು ಇದೆಲ್ಲ ಹಾಕಿದ್ದೀನಲ್ಲ, ಅದೇನಾಗಿದೆ ಅಂತ ತಂಪು ಜಾಸ್ತಿ ಆಗ್ಬಿಟ್ಟು ಮತ್ ಪುನಃ ಹುಟ್ಕೊಂಡ್ಬಿಟ್ಟಿದೆ ಆ ಹುಳುಗಳೆಲ್ಲ. ಅದೇನ್ ಮಾಡಲ್ಲ, ಗಿಡಗಳಿಗೇನು ಅಪಾಯ ಮಾಡಲ್ಲ, ಅದು ಮಾತ್ರ ಅಸಹ್ಯವಾಗಿರುತ್ತೆ ನೋಡಕ್ ಮಾತ್ರ, ಎಲ್ಲ ಕಡೆ ಹರಿದಾಡ್ತಿರುತ್ತೆ ನೋಡಿ. ಇದೆಲ್ಲ ಖಾಲಿಯಾಗಿದೆ, ಇದ್ರಲ್ಲಿ ಇದೆಲ್ಲ ಒಣಗಿ ಹೋಗ್ಬಿಡುತ್ತೆ ಎಲ್ಲ ಬಳ್ಳಿ. ಅದೊಂದು ಆ ಯಾವುದು ಬೆಂಗಳೂರು ಸೀಮೆ ಬದನೆಕಾಯಿ ಇತ್ತಲ್ಲ, ಅದು ನೆಟ್ಟಿದ್ದಿದೆ, ಪೂರ್ತಿ ಕಂಪ್ಲೀಟಾಗಿ ಒಣಗಿ ಹೋಗ್ಬಿಡ್ತದೆ ನೋಡಿ. ಅದು ದೊಡ್ಡ ದೊಡ್ಡ ಎಲೆ ಅದ್ರದ್ದೇ, ತುಂಬಾ ಬೇಜಾರಾಗುತ್ತೆ ನೋಡಿ. ಕೆಳಗಡೆ ಮೇಲ್ಗಡೆ ಎಲ್ಲ ಬಳ್ಳಿ ಎಲ್ಲ ಒಣಗಿದಿದೆ. ಆ್ಯಕ್ಚುಲಿ ನನ್ನ ಕೈ ನೋವಾಗಿದ್ದು ಹೇಗೆ ಅಂತ ನಂಗೆ ಗೊತ್ತಾ, ನಂಗೆ ಅರ್ಥ ಮಾಡ್ಕೊಂಡಿದ್ದೀನಿ ಅಂದ್ರೆ, ಈ ಬಳ್ಳಿನೆಲ್ಲ ಎಳ್ ಎಳಿತಾ ಇದ್ದೆ ನಾನು ಫಸ್ಟಿಗೆ, ಆವಾಗೆಲ್ಲ ಒಣಗಿ ಹೋಗಿದ್ದು, ಅದು ಎಲ್ಲೋ ಎಳಿತಾ ನನ್ನ ಕೈ ನೋವಾಗಿದೆ ಅಂತ ಅಂದ್ಕೊಂಡಿದ್ದೀನಿ ನಾನು. ಅದಕ್ಕೆ ಈ ಸತಿ ಎಳೆಯೋಕ್ಕೆ ಹೋಗಿಲ್ಲ, ಇದು ಯಾರ್ದೋ ವರ್ಕರ್ನ ಕರೆಸ್ಬಿಟ್ಟು ಎಲ್ಲ ಕ್ಲೀನ್ ಮಾಡ್ಸೋಣ ಆಮೇಲೆ ಅಂತ ಹೇಳ್ಬಿಟ್ಟು ಬಿಟ್ಬಿಟ್ಟಿದ್ದೀನಿ. ಎಲ್ಲ ಒಣಗಿ ಹೋಗಿದೆ ನೋಡಿ, ಒಣಗಿದ್ದೆಲ್ಲ ತೆಗೆದು ಬಿಡ್ಬೇಕು ಆ್ಯಕ್ಚುಲಿ. ನೋಡಿ ಈಗ ಸದ್ಯದ ಪರಿಸ್ಥಿತಿಲಿ ನಮ್ಮ terracegarden ಈ ಥರ ಇದೆ ನೋಡಿ. ಪೂರ್ತಿ ಹಂಡ್ರೆಡ್ ಪರ್ಸೆಂಟ್ ಹೋಗಿಲ್ಲ, ಹಾಗಂತೇಳಿ ಯಾವುದೇ ಥರ ದೊಡ್ಡ ದೊಡ್ಡ ತರಕಾರಿ ಅಂತೂ ಆಗ್ತಾ ಇಲ್ಲ. ಒಂದು ಇದ್ರ ಮಾತ್ರ ಆಗ್ತಾ ಇದೆ, ಯಾವುದು ನಮ್ಮ ಚಪ್ರದ ಅವರೇ ಆಗ್ತಾ ಇದೆ. ಹಾಗೆ ಒಂದ್ ಎರಡು ಮೂರು ತೊಂಡೆ ನಮ್ಮ ತೊಂಡೆಕಾಯಿ ಆಗ್ತಾ ಇದೆ ಬಿಟ್ಟರೆ ಮತ್ತೆ ಇನ್ನೇನು ಯಾವುದೇ ಥರದ ತರಕಾರಿ ಗಿರ್ಕಾರಿ ಯಾವುದೂ ಬರ್ತಾ ಇಲ್ಲ. ಆ್ಯಕ್ಚುಲಿ ನಾವು ಡಿಸೆಂಬರ್ ಜನವರಿಗೆ ನೆಡಬೇಕಿತ್ತು, ನೆಟ್ಟಿರ್ಲಿಲ್ಲಲ್ಲ, ಅದು ಪ್ರಾಬ್ಲಮ್. ಇದು ಫ್ರೆಂಡ್ಸ್ ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಯ್ತು ಅಂದ್ಕೊಂಡಿದ್ದೀನಿ. ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ, ಏನು ಅನ್ಸ್ತಂತ ಕಾಮೆಂಟಲ್ಲಿ ಹೇಳಿ. ನೆಕ್ಸ್ಟ್ ಒಳ್ಳೆ ವಿಡಿಯೋದಲ್ಲಿ ಬರ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್ ಬಾಯ್.